All I want, all I want, me and you, baby. Been so long, been so long. Why you keeping me waiting? All I want, all I want.
Hello ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TV vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಇವತ್ತು ನನ್ನ ಮುಖದಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಸಂತೋಷ ಇದೆ ಅಂತ. ಯಾಕೆಂದರೆ ಆ ರೀತಿಯಾದಂಥ ಸುಂದರವಾದಂಥ ಒಂದು ಮನೇಲಿದ್ದೀನಿ. ಆ ಮನೆ ನೋಡ್ತಾ ಇದ್ದರೆ ಏನೋ ಸಂತೋಷ ಹೊರಹೊಮ್ಮುತ್ತೆ. ಆ ರೀತಿಯಾಗಿ ಒಂದು ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ. ಮನೆಯೂ ಅಷ್ಟೇ ಅದ್ಭುತವಾಗಿ ತುಂಬ ಸುಂದರವಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ ಎಕ್ಸಲೆಂಟ್ ಆಗಿದೆ. ಎಲ್ಲೂ ಗಾಡಿ ಅನ್ನಿಸ್ತಾ ಇಲ್ಲ. ಬ್ಯೂಟಿಫುಲ್ ಆದಂಥ ಮನೆ, ಅದು ಇಂಡಿವಿಜುವಲ್ ಆದಂಥ ಹೌಸು, ಜೊತೆಗೆ 30-50ನಲ್ಲಿ ಕಟ್ಟಿರ್ತಕ್ಕಂಥ 4 BHK ಮನೆಯ ಇಂಟೀರಿಯರ್ ಡಿಸೈನ್, ಹಾಗೆ ಸೆಮಿ ಹೋಮ್ ಟೂರ್ ಅಂತ ಹೇಳ್ತೀನಿ. ಈ ಒಂದು ಇಂಟೀರಿಯರ್ ಡಿಸೈನ್ನ ಕಂಪ್ಲೀಟಾಗಿ ಮಾಡಿರ್ತಕ್ಕಂಥವ್ರು RAV Interiors ಅವರು. ಹೌದು, ಅಶ್ವಿನಿ ಮೇಡಮ್ನ ಈ ವಿಡಿಯೋಗೆ welcome ಮಾಡ್ತಾ ಯಥಾವತ್ತಾಗಿ ಅವರು ಈ ಮನೆನ ನಿಮಗೆ ಪರಿಚಯ ಮಾಡಿಕೊಡ್ತಾರೆ. ಅಶ್ವಿನಿ ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
Yes sir, ನಮಸ್ತೆ. ಚೆನ್ನಾಗಿದ್ದೀನಿ ಸರ್, ನೀವು?
ಎಸ್, ನಂತರ ನಿಮ್ಮ ಮುಖದಲ್ಲೂ ಸಂತೋಷ ಇದೆಯಲ್ಲ?
ಹಾಂ, ಮನೆ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಕಂಪ್ಲೀಟ್ ಇಂಟೀರಿಯರ್ ಔಟ್ಪುಟ್ ಚೆನ್ನಾಗಿ ಬಂದಿದೆ. ಆಬ್ವಿಯಸ್ಲಿ ಕ್ಲೈಂಟ್ ಹ್ಯಾಪಿ ಆಗಿದ್ದಾರೆ. ಸೊ ಹಾಂ,
ಅದಕ್ಕೆ ನೀವೇ ಹ್ಯಾಪಿ ಆಗಿದ್ದೀರಾ? ಹಂಗಾರೆ ನೋಡ್ಕೊಳ್ಳಿ ವೀಕ್ಷಕರೇ, ನೆಕ್ಸ್ಟ್ ಯಾವತ್ತಾರು ಮೇಡಮ್ ಮುಖದಲ್ಲಿ ನಗು ಇಲ್ಲ ಅಂದರೆ ಆ ಮನೇಲಿ ಕ್ಲೈಂಟ್ ಹ್ಯಾಪಿಯಾಗಿರಲ್ಲ ಅಂತ.
what is this sir?
Yeah, definitely. ಆದರೆ ಇವರು ಹೋಗೋ ಮನೇಲೆಲ್ಲ ಇದೇ ಥರ ಸ್ಮೈಲ್ ಮಾಡ್ತಾ ಇರ್ತಾರೆ ಅಂದರೆ ಎಲ್ಲ ಕಸ್ಟಮರು ಹ್ಯಾಪಿಯಾಗಿದ್ದಾರೆ ಅಂತ ಅರ್ಥ ಅಲ್ವಾ?
ಹ್ಞೂ ಹ್ಞೂ
ಖಂಡಿತ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ತುಂಬ ಇಷ್ಟಪಡ್ತೀರಾ. ಮನೆ ಅಂದರೆ ಇಷ್ಟಿದ್ರೂ ಸಾಕಪ್ಪ, ಈ ಥರ ಒಂದು ಫೆಸಿಲಿಟೀಸ್ ಇದ್ದರೆ ಸಾಕು ಅಂತ ಎಲ್ಲರಿಗೂ ಆಸೆ ಆಗುತ್ತೆ. ತುಂಬ ಅಪ್ರಿಷಿಯೇಟ್ ಮಾಡ್ತೀರಾ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಮೇಡಮ್, ಇವತ್ತಿನ ಈ ಮನೆಯ ಲೊಕೇಶನ್ ಏನು, ಓನರ್ ಯಾರು?
ಹ್ಞೂ ಹ್ಞೂ ಹಾಂ, ನಾವಿವತ್ತಿರೋದು ನೆಲಮಂಗ್ಲದಲ್ಲಿ. ಕ್ಲೈಂಟ್ ನೇಮ್ ಬಂದ್ಬಿಟ್ಟು ಶ್ರೀ ಹರ್ಷ ಸರ್ ಮತ್ತು ಚೈತ್ರ ಮ್ಯಾಮ್ ಅಂತ.
ಹ್ಞೂ
ಇದು ಬೇಸಿಕಲಿ 4 BHK ಮನೆ, ಅಂದರೆ ಇಂಡಿವಿಜುವಲ್ ಹೌಸ್.
ಹ್ಞೂ ಹೌದು,
ಕೆಳಗಡೆ ರೆಂಟೆಡ್ ಇದೆ ಮತ್ತು ಇದು ಓನಲ್ಲಿ 3 BHK, I mean 4 BHK, ಹಾಂ, duplex house.
ಹಾಂ, ಅಂದರೆ duplex house. Okay
4 BHK, 4 rooms ಇದೆ ಸರ್.
ಓಕೆ,
ಎಸ್, ಬನ್ನಿ ಒಂದೊಂದು ನೋಡ್ತಾ ಹೋಗೋಣ.
ಎಸ್, ಬನ್ನಿ ಮನೇನ ಪರಿಚಯ ಮಾಡ್ತೀವಿ ಈಗ. ಮನೇನ ನೋಡೋರಂತೆ, ಹಾಗೆ ಕಲರ್ ಕಾಂಬಿನೇಷನ್ ನೋಡೋರಂತೆ, ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಹಾಗೆ ಏನೆಲ್ಲ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ ಅಂತ ನೀವು ನೋಡಿ ಖುಷಿ ಪಡೋರಂತೆ.
Yes madam, ಈಗ ನಾವು ಎಂಟ್ರೆನ್ಸಲ್ಲಿದ್ದೀವಿ.
ಎಸ್, ಹಾಂ, ಆ್ಯಕ್ಚುಲಿ ಲಿವಿಂಗ್ ಬಂದ ತಕ್ಷಣ ನಮಗೆ ರೈಟ್ ಸೈಡಲ್ಲಿ ಸಿಗುತ್ತೆ ಫಸ್ಟು TV unit.
ಇಲ್ಲ, ಅದು TV unit ಅನಿಸ್ತಾ ಇಲ್ಲ, ಯಾಕೆಂದರೆ ಫೈರ್ ಯೂನಿಟ್ ಥರನೇ ಇದೆ. ಯಾಕೆಂದರೆ TV plus fire unit ಎರಡು ಕಂಬೈಂಡ್ ಆಗಿರೋ ರೀತಿಯಲ್ಲಿ Welcome ಮಾಡ್ತಾ ಇದೆ, ಹೌದಾ ಇಲ್ವಾ?
ಅಂದರೆ ಪೆಬಲ್ ಟ್ರೇಸ್ ಎಲ್ಲ. ಎಸ್ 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 ಹಾಂ, ಬೇಸಿಕಲಿ ಈ TV ಯೂನಿಟಲ್ಲಿ very simple TV unit, base unit ಕೊಟ್ಬಿಟ್ಟು ಹಿಂದೆ ಕಂಪ್ಲೀಟ್ ಆಲಬಸ್ಟರ್ ಶೀಟ್ನ ಯೂಸ್ ಮಾಡಿರೋದು.
ಓಕೆ.
ಇದನ್ನ ಆಲಬಸ್ಟರ್ ಶೀಟ್ ಅಂತಾರೆ. ಇದರಲ್ಲಿ ತುಂಬ ವೆರೈಟಿ ಆಪ್ಷನ್ಸ್ ನಿಮಗೆ ಸಿಗುತ್ತೆ. ಸೊ ಒಳಗಡೆ ನಿಮಗೆ ಸ್ಟ್ರಿಪ್ ಲೈಟ್ಸ್ ರನ್ ಆಗಿರೋದ್ರಿಂದ ಇದು ಲೈಟ್ ಆಫ್ ಮಾಡಿದ್ರೆ ಒಂಥರ ಕಾಣಿಸುತ್ತೆ, ಅಂದರೆ ಮಾರ್ಬಲ್ ಫಿನಿಶ್ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಲೈಟ್ ಆನ್ ಮಾಡಿದಾಗ ಇದು ಈ ಥರ ಮೀನ್ ಒಳಗಡೆ ಹೈಲೈಟ್ ಆಗುತ್ತೆ ಈ ಪರ್ಟಿಕ್ಯುಲರ್ ಮಟೀರಿಯಲ್.
ಎಸ್. ಬಟ್ ಇದು ಬಂದು ನಿಮಗೆ ಬೇರೆ ಬೇರೆ ಕಲರಲ್ಲೂ ಸಿಗುತ್ತಾ ಅಥವಾ ವೈಟಲ್ಲೇ ಸಿಗ್ತಕ್ಕಂಥದ್ದು?
ಎಕ್ಸಾಕ್ಟ್, ಬೇರೆ ಕಲರಲ್ಲೂ ಸಿಗುತ್ತೆ ಸರ್.
ಸಿಗುತ್ತೆ. ಬಟ್ ಇವಾಗ ಇನ್ನೇನು ಲೈಟ್ ಬರ್ತಾ ಇದೆಯಲ್ಲ, ಔಟ್ಸೈಡ್ ಲೈಟಾ ಅಥವಾ ಒಳಗಡೆ ಲೈಟ್ ಕೊಟ್ಟಿದ್ದೀರಾ?
ಹಾಂ, ಒಳಗಡೆ ಲೈಟ್ ಇದು ಇಲ್ಲಿ ಕೊಟ್ಟಿರ್ತೀವಿ ಲೈಟು.
ಲೈಟ್ ಕೊಟ್ಟಿದ್ದೀರಾ. ಯಾ, ಸೂಪರ್. ಒಂಥರ ಮಾರ್ಬಲ್ ಥರನೇ ಇದೆ. ಹಾಂ, ರಿಚ್ ಲುಕ್.
ಹೌದು, ಅದೇ ಥರ ಬರುತ್ತೆ ಸರ್. ಹಾಂ, ಆಫ್ ಮಾಡ್ಬೋದು.
ಬೇಕಂದ್ರೆ ಇದು ಆಫ್ ಮಾಡ್ಕೋಬೋದಾ?
ಆಫ್ ಮಾಡಿದಾಗ ಸ್ವಲ್ಪ ಡಲ್ ಲುಕ್ ಬರುತ್ತೆ, ಆನ್ ಮಾಡಿದಾಗ ಹೈಲೈಟ್ ಆಗುತ್ತೆ.
ಯಾ. ಹ್ಞೂ, ಎಕ್ಸಲೆಂಟ್.
ಆ್ಯಂಡ್ ಹಿಂದೆ ನೋಡ್ತಾ ಇದ್ರೆ ಲೂವರ್ಸ್ ಹಾಕಿರೋದು, ಅಗೇನ್ ಅದು artificial louvers.
ಹ್ಞೂ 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 ಹ್ಞೂ
So complete alabaster sheet ಹಿಂದೆ complete till the end cover ಆಗಿದೆ. ಆ್ಯಂಡ್ ಆ ಕಡೆ ಈ ಕಡೆ ನಿಮಗೆ ಪೆಬಲ್ ಟ್ರೇ ಕೊಟ್ಟಿದ್ವಿ ಬೇಸ್ ಯೂನಿಟ್ ಹತ್ರ.
ಓ ಹ್ಞೂ.
ಸೊ ಅದ್ರ ಒಳಗಡೆ ಕೂಡ ಸ್ಟ್ರಿಪ್ ಲೈಟ್ ಕೊಟ್ಟಿರೋದ್ರಿಂದ ಪೆಬಲ್ಸ್ ಎಲ್ಲ ಹೈಲೈಟ್ ಆಗ್ತಿದೆ.
ಮೇಡಮ್, ಇದೇನು ಕಲರ್ ಕಾಂಬಿನೇಷನ್ ಹೋಗಿರ್ತಕ್ಕಂಥದ್ದು? ಕಂಪ್ಲೀಟಾಗಿ ವುಡ್ಡು ಮತ್ತು ಬೇಜ್ ಕಲರು, ಕಂಪ್ಲೀಟ್ ಮನೆ ಅದೇ ಥೀಮಲ್ಲಿ ತೊಗೊಂಡೋಗಿರ್ತಕ್ಕಂಥದ್ದು.
ಬೇಜ್ ಕಲರ್, ಹೌದು, Exactly sir, S.
But ಒಟ್ಟಿನಲ್ಲಿ ಈ ವಾಲ್ ಏನಂದರೆ ಕಂಪ್ಲೀಟಾಗಿ ಆ ಎಂಡಿಂದ ಈ ಎಂಡ್ವರೆಗೂ ಎಲ್ಲೂ ಗೋಡೆ ಕಾಣದಿರಂಗೆ ಕಂಪ್ಲೀಟಾಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು.
ಎಕ್ಸಾಕ್ಟ್ಲಿ. ಇವನ್ ಅದು ಆದರೆ ಹೌದು, ನೀವು ಹಾಗೆ ಮೆನ್ಷನ್ ಮಾಡ್ದಂಗೆ ಈ ಕರ್ಟನ್ಸ್ ಇದೆ ಅಲ್ಲ, ಇಲ್ಲಿ ಎರಡು ಕಡೆ ವಿಂಡೋ ಬಂದಿದೆ, ಅದರಿಂದ ಅವರು ಬ್ಲೈಂಡ್ಸ್ ಹಾಕೊಂಡಿದ್ದಾರೆ.
ಹ್ಞೂ. ಆ ಬ್ಲೈಂಡ್ಸು ಅಷ್ಟೇ ಮೇಡಮ್, ಏನಂದರೆ ಆ ಕಡೆ ಈ ಕಡೆ ಈಕ್ವಲ್ ಆಗಿರೋದ್ರಿಂದ ಒಂಥರ ಅದೇ ಒಂದು ಡಿಸೈನ್ ಆಗಿ ಕಾಣ್ತಾ ಇದೆ.
ಹಾಂ, ಎಕ್ಸಾಕ್ಟ್ಲಿ. ಡೋರ್ ಹತ್ರ ಜಾಗ ಇದೆಯಲ್ಲ, ಅಲ್ಲೂ ಕೂಡ ಪ್ಯಾನಿಂಗ್ ಮಾಡ್ಬಿಟ್ಟು ಪ್ರೊಫೈಲ್ ಲೈಟ್ಸ್ ಕೊಟ್ಟಿರೋದು.
ಹ್ಞೂ
ಆ್ಯಂಡ್ ಅಲ್ಲಿ ಆ ಕಡೆ ನೋಡ್ತಾ ಇದ್ರೆ ಅಲ್ಲೇನು ಮಾಡಿದೀವಿ ಅಂದರೆ, ಜಸ್ಟ್ ವಾಲ್ ಎಂಟಿ ಇತ್ತಲ್ಲ, ಅದಕ್ಕೋಸ್ಕರ ಆಕ್ರಿಲಿಕ್ ಶೀಟ್ ಕೊಟ್ಟು, I mean frame ಮಾಡಿಬಿಟ್ಟು ಮಧ್ಯದಲ್ಲಿ ವಾಲ್ ಪೇಪರ್ ಹಾಕಿದ್ದಾರೆ.
ಹ್ಞೂ
ಆ್ಯಂಡ್ ಅವರೊಂದು ಡಿಸೈನರ್ ಲೈಟ್ ಹಾಕೊಂಡ್ರಿಂದ ಟಿಲ್ ಅಲ್ಲಿಂದ ಸ್ಟಾರ್ಟ್ ಆಗಿ ಎಂಡ್ ತನಕನೂ ಕಂಪ್ಲೀಟ್ ಡಿಸೈನ್ ಬಂದಿದೆ.
ಹ್ಞೂ ಎಸ್, ಹೌದು. ಏನಂದರೆ ನಾವು ಮೊದಲೇ ಹೇಳ್ತಾ ಇರ್ತೀವಿ, ಈ ಒಂದು ಇಂಟೀರಿಯರ್ ಡಿಸೈನ್ ಮಾಡಿದಂಥ ಮನೆ ಡೇ ಟೈಮೇ ಒಂಥರ ಲುಕ್ ಇರುತ್ತೆ, ನೈಟ್ ಟೈಮ್ ಮೈಸೂರು ಪ್ಯಾಲೇಸ್ ಆಗಿಬಿಡುತ್ತೆ.
ಹ್ಞೂ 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 ಎಕ್ಸಾಕ್ಟ್ಲಿ. ಹಾಂ, ಇದು ಆ್ಯಕ್ಚುಲಿ ಸರ್ ಇಂಟೀರಿಯರ್ ನಿಮಗೆ ಲುಕ್ ಬರೋದೇ ನೈಟ್ ಟೈಮಲ್ಲಿ.
ಹಾಂ ಹ್ಞೂ.
ಸೊ ನಮಗೆ ಡ್ಯೂ ಟು ಸಮ್ ಈಗ ಕ್ಲೈಂಟ್ಗೂ ಪಾಪ ಮನೇಲಿ ಕೆಲಸ ಇದೆ.
ಒಂದು ರೀತಿ ಹೇಳಬೇಕು ಅಂತಂದರೆ ಬೆಳಗ್ಗೆ ಹೊತ್ತು ವಿಧಾನಸೌಧ, ನೈಟ್ ಹೊತ್ತು ಮೈಸೂರು ಅರಮನೆ. ಇಂಟೀರಿಯರ್ ಮಾಡಿ ಡಿಸೈನ್ ಮಾಡಿದಂಥ ಯಾವುದೇ ಮನೆ ಆಗ್ಬೋದು, ಅದಂತೂ ಗ್ಯಾರಂಟಿ, ಅಷ್ಟು ಚೆನ್ನಾಗಿರುತ್ತೆ.
Yes yes sir, yes sir.
Yes madam, Ceiling ಅಂತೂ ತುಂಬ ದೊಡ್ಡದಾಗಿದೆ.
ಹಾಂ ಹಾಂ
ಹಾಲ್ ಎಷ್ಟು ದೊಡ್ಡದಿದೆಯೋ ಸೀಲಿಂಗು ಅಷ್ಟೇ ದೊಡ್ಡದಾಗಿದೆ.
ಹ್ಞೂ
ತುಂಬ ಡಿಸೈನ್ ಮಾಡಿದಿರಾ, ಲೈಟ್ ಕೊಟ್ಟಿದ್ದೀರಾ, ಏನು ಸ್ಟೈಲಲ್ಲಿ ಮಾಡಿರ್ತಕ್ಕಂಥದ್ದು?
ಹೌದು ಸರ್, ಎಕ್ಸಾಕ್ಟ್ಲಿ. ಅದು ಮುಂಚೆ ಪೆರಿಫರಲ್ ಫಾಲ್ ಸೀಲಿಂಗ್ ಮಾಡಿ ಮಧ್ಯದಲ್ಲಿ ನೀವು ನೋಡ್ತಿದ್ರೆ again wood colour, same wood ಕಲರ್ನ ವುಡ್ ಫಾಲ್ ಸೀಲಿಂಗ್ ಮಾಡಿರೋದು.
ಅದು ವುಡ್ಡಾ ಅಥವಾ POPನಾ?
It's wood.
Wood.
ಇದು POP ಈ ಕಡೆ ಸೈಡಿಂದು ಜಸ್ಟ್ ಫ್ಯಾನ್ ಮೇಲೆ ಇದೆಯಲ್ಲ, ಅದು ವುಡ್ ಫಾಲ್ ಸೀಲಿಂಗು.
ಓಕೆ. ಹ್ಞೂ ಹ್ಞೂ
ಸೊ ಜನರಲಾಗಿ ಏನು ಮಾಡ್ತೀವಿ ಅಂದರೆ ಪ್ಲೈವುಡ್ ಹೊಡೆದ್ಬಿಟ್ಟು ಅದ್ರ ಮೇಲೆ ಲ್ಯಾಮಿನೇಟ್ ಹಾಕೋದು.
ಓಕೆ.
ಆ್ಯಂಡ್ ಇಲ್ಲಿ ಅಗೇನ್ ಪೆರಿಫರಲ್ ಫಾಲ್ ಸೀಲಿಂಗು.
ಹಾಂ.
ಸೊ ಅದು ನೋಡ್ತಾ ಇದ್ರಲ್ಲ, ಅದು ಬೇಸಿಕಲಿ ಫ್ಯಾನ್ ಕಮ್ ಲೈಟ್ ಅದು. ಸೊ ಆಫ್ ಮಾಡಿದಾಗ ಬರೀ ಲೈಟ್ ಇರುತ್ತೆ, ಆನ್ ಮಾಡಿದಾಗ ಫ್ಯಾನ್ ಬರುತ್ತೆ.
ಹ್ಞೂ ಹ್ಞೂ. ಅಲ್ಲ, ಅವೆರಡು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಲ್ವಾ?
ಹಾಂ, ಹೌದು. ಹ್ಞೂ ಹ್ಞೂ
ಎಸ್, ಹಾಗೆ ಅಲ್ಲಿ ದೊಡ್ಡ ವಿಂಡೋ ಇದೆ, ಅದಕ್ಕೂ ಒಳ್ಳೆ ಕರ್ಟನ್ ಕೊಟ್ಬಿಟ್ಟಿದ್ದೀರಾ.
ಅದು ನಿಮ್ಮ ಕರ್ಟನ್ ನೋಡ್ತಿದ್ರೆ ಅದು ಫ್ಲೋರ್ ಟು ಸೀಲಿಂಗ್ ಕರ್ಟನ್ ಕೊಟ್ಟಿದ್ದೀನಿ. ಅದೇ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಜನರೆಲ್ಲ ಕೆಲವೊಬ್ರು ಏನು ಮಾಡ್ತಾರೆ, ವಿಂಡೋ ಸೈಜಿಗೆ ಕರ್ಟನ್ಸ್ ಹಾಕೊಂಡ್ಬಿಡ್ತಾರೆ.
ಹೌದು,
ಇಲ್ಲ ಕೆಲವೊಬ್ರು ಫ್ಲೋರ್ ಟು ಸೀಲಿಂಗ್ ಕರ್ಟನ್ಸೇ ಬೇಕು ಅನ್ನೋ ರಿಕ್ವೈರ್ಮೆಂಟ್ ಇದ್ದಾಗ ಫಾಲ್ ಸೀಲಿಂಗ್ ಮಾಡ್ಬೇಕಾದ್ರೆ ನಾವು ಜಾಗ ಬಿಡಬೇಕಾಗತ್ತೆ.
ಅಲ್ಲ ತುಂಬ ಚೆನ್ನಾಗಿದೆ. ಒಂಥರ ಏನೋ ಒಂಥರ ಈ ಫಾಲ್ಸ್ ಬೀಳುತ್ತಲ್ಲ, ಆ ರೀತಿ ಸ್ಕ್ರೀನ್ ಬಿದ್ದಂಗಿದೆ ಅಲ್ಲಿ ಅಲ್ವಾ?
Yes sir.
S, ಬನ್ನಿ ನೆಕ್ಸ್ಟ್ ನೋಡೋಣ.
ಸೊ ನಾವಿವಾಗ ಅಂಡರ್ಸ್ಟೇಕೆ ಸ್ಟೋರೇಜ್ ಹತ್ರ ಇದ್ದೀವಿ. ಜನರಲ್ ಆಗಿ ಇದು ಎಲ್ಲ ಇಂಡಿವಿಜುವಲ್ ಹೌಸಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಕೆಲವೊಂದು ಕಡೆ ನಾವು ಟಿವಿ ಯೂನಿಟ್ ಮಾಡಿರ್ತೀವಿ, ಕೆಲವೊಂದು ಕಡೆ ಸ್ಟೋರೇಜ್ ಮಾಡಿರ್ತೀವಿ. ಇಲ್ಲಿ ಬೇಸಿಕಲಿ ಏನು ಮಾಡಿದ್ವಿ, ಸ್ಟೋರೇಜೇ ಮಾಡಿದ್ವಿ.
ಹ್ಞೂ
ಕೆಲವೊಂದು ಓಪನ್ ಆ್ಯಂಡ್ ಕ್ಲೋಸ್ ಸ್ಟೋರೇಜ್ ಮಾಡಿದ್ವಿ. ಸೊ ಆ್ಯಂಡ್ ಅಲ್ಲೊಂದು ವಿಂಡೋ ಇರೋದ್ರಿಂದ ವಿಂಡೋ ಸೀಟರ್ ಕೂಡ ಮಾಡಿದ್ವಿ.
ಎಕ್ಸಲೆಂಟ್.
ಸೊ ಕ್ಲೋಸ್ ಇದ್ದ ಕಡೆ ಏನಾದರೂ ಮೆಸ್ಸಿ ಥಿಂಗ್ಸ್ ಎಲ್ಲ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಆ್ಯಂಡ್ ಓಪನ್ ಡಿಸ್ಪ್ಲೇ ಯೂನಿಟ್ ಥರ ಆಕ್ಟ್ ಆಗುತ್ತೆ. ಸೊ ಕಂಪ್ಲೀಟ್ ಏರಿಯಾ ಯೂಸ್ ಆಗಿದೆ.
ಹ್ಞೂ ಬಟ್ ಸೇಮ್ TV unit ಏನು colour combination same, ಒಳ್ಳೆಯ ಕಾಂಬಿನೇಷನ್ ಇದೆ.
Exactly same colour. And ಒಂದು ಆ್ಯಂಡ್ ಅಗೇನ್ ಒಂದು ಪೆಬಲ್ ಟ್ರೇ ಕೂಡ ಇದೆ ಸರ್.
ಹ್ಞೂ ಹ್ಞೂ ಪೆಬಲ್ ಟ್ರೇ 1 2 3, ಒಟ್ಟು 3 ಪೆಬಲ್ ಟ್ರೇ ಮನೆಯಲ್ಲಿ.
ಸೊ ಜಸ್ಟ್ ಹಾಂ, ಆ್ಯಂಡ್ ಅದನ್ನ ಎಂಟಿ ಬಿಟ್ಟರೆ ಚೆನ್ನಾಗಿ ಕಾಣಲ್ಲ ಅನ್ನೋ ರೀಸನ್ಗೆ ಒಂದು ಪೆಬಲ್ ಟ್ರೇ ಕೊಟ್ಟಿರೋದು.
Yes, super.
S, and ಹೀಗೆ ನಾನು ಪ್ಯಾಸೇಜಲ್ಲಿ ಹೋಗ್ತಿದ್ದೆ, ಅಲ್ಲೊಂದು ದೇವ್ರ ಮನೆ ಹತ್ರ ಒಂದು ಫಾಲ್ ಸೀಲಿಂಗ್ ಇದೆ. ಫಾಲ್ ಸೀಲಿಂಗಲ್ಲಿ ಏನು ಮಾಡಿದೆ ಅಂದರೆ ಜಸ್ಟ್ ಪ್ರೊಫೈಲ್ ಲೈಟ್ಸು, ಅಲ್ಲೇನು ಜಾಸ್ತಿ ಡಿಸೈನ್ ಮಾಡಿಲ್ಲ.
ಎಸ್. ಹ್ಞೂ ಹ್ಞೂ
ಸ್ಕ್ವೇರ್ ಶೇಪಲ್ಲಿ ಪ್ರೊಫೈಲ್ ಲೈಟ್ಸ್ ಕೊಟ್ಟಿರೋದು.
ಹಾಗೆ ಅಲ್ಲಿ ಏನು ಮಿರರ್ ಹಾಕ್ಬಿಟ್ಟಿದ್ದೀರಾ?
ಹಾಂ, ಅದು ತೋರಿಸ್ತೀನಿ ಬನ್ನಿ ಸರ್.
ಯಾ.
ದೇವ್ರ ಮನೆ ನೋಡ್ಕೊಂಡು ಅದನ್ನು ನೋಡೋಣ.
ಓಕೆ ವೀಕ್ಷಕರೇ, ಸುಂದರವಾದಂಥ ಹಾಲು 24ಕ್ಕೆ 20 ಒಂದು ಅಳತೆಯಲ್ಲಿರ್ತಕ್ಕಂಥ ಹಾಲನ್ನು ನೋಡಿದ್ವಿ. ಇನ್ನು ಈ ಕಡೆ ನೋಡೋದಾದ್ರೆ ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಮೇಲೆ ಮೆಟ್ಲಿರ್ತಕ್ಕಂಥದ್ದು, ಈ ಕಡೆ ದೇವ್ರ ಮನೆ ಇದೆ, ಹಾಗೆ ಇಲ್ಲೊಂದು ಬೆಡ್ರೂಮ್ ಇದೆ, ಜೊತೆಗೆ ಹಿಂದ್ಗಡೆ ಕಿಚನ್ ಇದೆ, ಡೈನಿಂಗ್ ಇದೆ. ಎಲ್ಲನೂ ಮೇಡಮ್ ಈಗ ಪರಿಚಯ ಮಾಡ್ತಾರೆ. Please madam.
S, so basically ನಾವು ಡೈನಿಂಗ್ಗೆ ಕಿಚನ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಪಾರ್ಟಿಷನ್ ಇದೆ. ಈ ಮಟೀರಿಯಲ್ ಇದನ್ನ PVD ಕೋಟಿಂಗಿಂದ ಕೋಟ್ ಮಾಡಿರ್ತಾರೆ. ಇದು ಮೆಟಲ್ಸ್, ಇದು ಮೆಟಲ್ ಮೇಲೆ ಒಂದು PVD coat ಆಗಿರುತ್ತೆ.
ಹ್ಞೂ ಹ್ಞೂ
ಅಂಡ್ ಗ್ಲಾಸ್. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಬೇಸಿಕಲಿ ಈ ಕ್ಲೈಂಟ್ ಇದನ್ನ ಆಪ್ಟ್ ಮಾಡ್ಕೊಂಡಿದ್ದಾರೆ. ಅಂಡ್ ಕೆಳಗಡೆ ಸ್ಟೋರೇಜ್ ಕೂಡ ಇದೆ.
ಎಸ್,
ಅದು ಪಾರ್ಟಿಷನ್ ವಿತ್ ಸ್ಟೋರೇಜ್ ಅಂತ ಹೇಳ್ಬೋದು ಸರ್. ಅಂಡ್ ಇವನ್ ಹಾಂ ಕಂಪ್ಲೀಟ್ ಪ್ಯಾನ್ಲಿಂಗ್ ಮಾಡ್ಬಿಟ್ಟು ಸ್ಪಾಟ್ ಲೈಟ್ಸ್ ಕೊಟ್ಟಿರೋದು.
ಕಂಪ್ಲೀಟ್ ಪ್ಯಾನಲ್ಲು.
ಸೊ ಆ್ಯಂಡ್ ದೇವ್ರ ಮನೆ ಇದೆ. ದೇವ್ರ ಮನೆ ಆಲ್ರೆಡಿ ಇದು ಕನ್ಸ್ಟ್ರಕ್ಟ್ ಆಗಿತ್ತು. ಇಂಡಿಪೆಂಡೆಂಟ್ ಹೌಸಲ್ಲಿ ಏನು ಮಾಡ್ಬಿಡ್ತಾರೆ ಅಂದರೆ ವಾಲ್ ಜೊತೆ ಕನ್ಸ್ಟ್ರಕ್ಟ್ ಮಾಡಿಬಿಡ್ತಾರೆ. ಕೆಲವೊಬ್ರು ಅದನ್ನ ಜಾಗ ಬಿಟ್ಬಿಟ್ಟಿರ್ತಾರೆ, ಗ್ಲಾಸಲ್ಲಿ ಮಾಡ್ಕೊತೀವಿ. ನೀವು ತುಂಬ ಕಡೆ ನೋಡಿದ್ದೀರಲ್ಲ, ವುಡ್ಡೆಲ್ಲ ಮಾಡ್ಕೊಳ್ತೀವಿ.
ಹೌದು, ಕೆಲವು ಕಡೆ ವುಡ್ಡಲ್ಲೂ ಮಾಡಿಕೊಡ್ತೀರಾ.
ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಅವ್ರು ತುಂಬ ಪ್ಲೇನ್ ಆಗಿ ಒಂದು ಹೊರಗಡೆ ನೀವು ನೋಡ್ತಿದ್ರೆ ವುಡ್ಡಿಂದ ಇದು, ಬಟ್ ಜಸ್ಟ್ ಬ್ರಾಸ್ ಹಾಕೊಂಡಿರ್ತಾರೆ, ಕಾರ್ವಿಂಗ್ ಎಲ್ಲ ಏನೂ ಇಲ್ಲ.
ಓಕೆ.
ನಾವಿಲ್ಲಿ ಏನು ಇಂಟೀರಿಯರ್ ವರ್ಕ್ ಮಾಡ್ಕೊಟ್ಟಿದ್ದೀವಿ ಅಂದರೆ ಒಳಗಡೆ ಬೇಸ್ ಯೂನಿಟ್ಟು.
ಹ್ಞೂ
ಸೊ ಬೇಸ್ ಯೂನಿಟಲ್ಲಿ ದೇವ್ರ ಮನೆ ಐಟಮ್ಸ್ನೆಲ್ಲ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಹಿಂದೆ ನೀವು CNC designs ನೋಡ್ತಿದ್ದಾರಲ್ಲ, ಅದ್ರಲ್ಲಿ ಏನು ಮಾಡಿದೆ, ಫಸ್ಟ್ ಆಕ್ರಲಿಕ್ ಶೀಟ್ನ ಪೇಸ್ಟ್ ಮಾಡ್ಕೊಂಡು ಅದರಲ್ಲಿ CNC cuttings ಮಾಡಿರೋದು.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ತುಂಬ ವೆರೈಟಿ ಆಪ್ಷನ್ಸ್ ಬರುತ್ತೆ. ಆ್ಯಂಡ್ ಇನ್ನೊಂದು ಅಲ್ಲಿ ಲೈಟ್ ಕಾಣ್ತಿದೆಯಲ್ಲ, ಅದು ನಿಮಗೆ ಆನೆಕ್ಸ್ ಯೂಸ್ ಮಾಡಿದ್ದಾರೆ. I mean of course ಇದು ಕೆಲವೊಂದೆಲ್ಲ ಕ್ಲೈಂಟ್ ಸ್ಕೋಪಲ್ಲಿ ಬರುತ್ತೆ. ಮೇ ಬಿ ಕೌಂಟರ್ ಟಾಪ್ ಇರ್ಬೋದು, ಮತ್ತು ಆನೆಕ್ಸ್ ಡಿಸೈನ್ಸ್ ಇರ್ಬೋದು, ಆಮೇಲೆ ಬ್ರಾಸಸ್, ಹಾಂ ಕ್ವಾಟ್ಸ್.
ಅದು ಕ್ವಾಟ್ಸಾ? ಕೌಂಟರ್ ಟಾಪು ಕ್ವಾಟ್ಸಾ? Okay, super.
So ಅದೆಲ್ಲ ಬೇಸಿಕಲಿ ಕ್ಲೈಂಟ್ ಸ್ಕೋಪಲ್ಲಿ ಬರುತ್ತೆ ಅದು.
ಹ್ಞೂ ಹ್ಞೂ
ಸೊ ಅದನ್ನು ಯೂಸ್ ಮಾಡಿಕೊಂಡು ಒಳಗಡೆ ಅವ್ರು ಅಗೇನ್ ಲೈಟ್ ಕೊಟ್ಟಿದ್ದೀವಿ ನಾವು, ಅದರಿಂದ ಸ್ವಲ್ಪ ಹೈಲೈಟ್ ಆಗ್ತಿದೆ ಅದು ಪರ್ಟಿಕ್ಯುಲರ್.
ಇಲ್ಲ, ತುಂಬ ನೀಟಾಗಿದೆ. ದೇವ್ರ ಮನೆ ಅಂತೂ ತುಂಬ ಸೂಪರಾಗಿದೆ.
ಹಾಂ ಹೌದು, ಯಾ
ಎಲ್ಲ ಕಡೆಗೂ ಆ ವೈಟು ಆ ಲೈಟು ಇರೋದ್ರಿಂದ ಒಳ್ಳೆ ಬ್ರೈಟಾಗಿ ಕಾಣ್ತಾ ಇರ್ತಕ್ಕಂಥದ್ದು.
ಹೌದು, ಕಂಪ್ಲೀಟ್ ವಾಲ್ಗೆ ಟೈಲ್ಸ್ ಹಾಕ್ಸ್ಕೊಂಡಿದಾರಲ್ಲ ಸರ್.
ಆರಾಮಾಗಿ ಇಬ್ಬರು ಕೂತ್ಕೊಂಡು ಪೂಜೆ ಮಾಡ್ಬೋದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ತುಂಬ ಒಳ್ಳೆ ಡಿಸೆಂಟ್ ಸೈಜಲ್ಲಿರ್ತಕ್ಕಂಥ ದೇವ್ರ ಮನೆ.
ಹೌದು ಹೌದು,
ಹಾಗೆ ಈಗ ಕಿಚನ್ ಮತ್ತು ಡೈನಿಂಗ್ ನೋಡೋಣ ಬನ್ನಿ ವೀಕ್ಷಕರೇ.
ಯಾ.
Yes madam, ಕಂಪ್ಲೀಟಾಗಿ ಟೈಲ್ಸ್ ಇರ್ಬೋದು, ಇಲ್ಲಿ ಯೂಸ್ ಮಾಡಿರ್ತಕ್ಕಂಥ ಎಷ್ಟೊಂದು ಮಾರ್ಬಲ್ ಫಿನಿಶಲ್ಲೇ ಇದೆ.
Yes sir.
ಈ ಡೈನಿಂಗ್ ಟೇಬಲು ತುಂಬ ಚೆನ್ನಾಗಿದೆ, ತುಂಬ ರಿಚ್ ಆಗಿದೆ.
ಆಲ್ಮೋಸ್ಟ್ ಎಲ್ಲ.
ಜೊತೆಗೆ ಬಂದು ಇಲ್ಲಿ ಬ್ರೇಕ್ಫಾಸ್ಟ್ ಕೌಂಟ್ರ್ ಮಾಡಿ ಇಲ್ಲೂ ಬಾರ್ ಕೌಂಟ್ರು ಟೇಬಲ್ನ ಅಂದರೆ ಚೇರ್ನ ಇಟ್ಟಿರ್ತಕ್ಕಂಥದ್ದು. ಇಲ್ಲಿ ಕ್ವಾರ್ಟ್ಸ್ ಹಾಕಿದ್ದೀರಾ?
ಹೌದು ಸರ್.
ಪ್ಲೀಸ್.
ಸೊ ಒಂದಿಲ್ಲಿ ಅಡ್ವಾಂಟೇಜ್ ಏನಂದರೆ, ನಾವು ಕನ್ಸ್ಟ್ರಕ್ಷನ್ ಸ್ಟೇಜಿಂದ ಈ ಕ್ಲೈಂಟ್ ಜೊತೆ ಇರೋದ್ರಿಂದ ಕೆಲವೊಂದು ಚಿಕ್ಕ ಪುಟ್ಟ ಚೇಂಜಸ್ ಇಲ್ಲಿ ಮಾಡಿರೋದು, ಮೇ ಬಿ ಡೈನಿಂಗ್ ಸಿಂಕ್ ಯೂನಿಟ್ಗೋಸ್ಕರ ವಿಂಡೋ ಮೂವ್ ಮಾಡಿರೋದಿರ್ಬೋದು, ಕೆಲವೊಂದು ಚಿಕ್ಕ ಚಿಕ್ಕ ಚೇಂಜಸ್ ಮಾಡಿರೋದು. ಇಲ್ಲಿ ಈ ಡೈನಿಂಗಲ್ಲಿ ಏನೇನು ನೋಡ್ತಿದ್ದೀರ ಅಂದರೆ, ಫಸ್ಟ್ ಫಾಲ್ ಸೀಲಿಂಗ್ ಇದೆ. ಅಗೇನ್ ಇಲ್ಲೂ ಕೂಡ ನಿಮಗೆ ವುಡನ್ ಫಾಲ್ ಸೀಲಿಂಗ್, ಅದ್ರ ಜೊತೆ ಮತ್ತೆ ಜಿಪ್ಸಮ್ ಬೋರ್ಡ್ನ ಹಾಕ್ಬಿಟ್ಟು ಒಂದು ಹ್ಯಾಂಗಿಂಗ್ ಲೈಟ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಜನರಲ್ ಆಗಿ ಡೈನಿಂಗಲ್ಲಿ ಆ ಥರ ಪ್ರಾವಿಷನ್ ಕೊಟ್ಟರೆ ಅದು ಡೈನಿಂಗ್ ಟೇಬಲ್ ಬರೋ ಕಡೆ ನಾವು ಹ್ಯಾಂಗ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಸಿಂಕ್ ಯೂನಿಟ್ ನೋಡ್ತಾ ಇದ್ರೆ ಅಲ್ಲಿ ಕೆಳಗಡೆ ಕೌಂಟರ್ ಟಾಪ್ ಬಂದ್ಬಿಟ್ಟು ಕ್ವಾರ್ಟ್ಸ್ ಯೂಸ್ ಮಾಡಿದ್ವಿ. ಒಂದು ಕಿಚನಲ್ಲೂ ಕೂಡ ಆ್ಯಂಡ್ ಬ್ರೇಕ್ಫಾಸ್ಟ್ ಕೌಂಟ್ರಲ್ಲಿ ಎಲ್ಲ ಕಡೆ ಇಲ್ಲಿ ಕೌಂಟರ್ ಟಾಪ್ ಕ್ವಾರ್ಟ್ಸ್ ಇದೆ. ಆ್ಯಂಡ್ ಡಿಸೈನರ್ ಸಿಂಕು. ಆ್ಯಂಡ್ ಹಿಂದೆ ನೋಡ್ತಿದ್ರೆ ಅದನ್ನು ನಾವು ಬ್ರಾನ್ಸ್ ಮಿರರ್ ಅಂತ ಕರಿತೀವಿ. ಆ್ಯಂಡ್ ಕೆಲವೊಂದು ಓಪನ್ ಆ್ಯಂಡ್ ಕ್ಲೋಸ್ ಶೆಲ್ಫ್ ಕೊಟ್ಟಿರೋದು. ಕೆಲವೊಂದು ಥಿಂಗ್ಸ್ ಅಂದರೆ ಕ್ರಾಕ್ರಿ ಥರನೂ ಅವ್ರು ಯೂಸ್ ಮಾಡ್ಕೋದು. ಬೇಸಿಕಲಿ ಇಲ್ಲಿ ಕ್ರಾಕ್ರಿಗೆ ಜಾಸ್ತಿ ಸ್ಪೇಸ್ ಇಲ್ಲದೆ ಇರೋದ್ರಿಂದ ಅಲ್ಲೇ ಒಂದು ಗ್ಲಾಸ್ ಮತ್ತು ಪ್ರೊಫೈಲಲ್ಲಿ ಒಂದು ಶಟರ್ ಆ್ಯಂಡ್ ಕ್ಲೋಸ್ ಶಟರ್ ಕೊಟ್ಟಿದ್ದೀವಿ. ಆ್ಯಂಡ್ ನಂಗೆ ಕಿಚನ್ ಬಗ್ಗೆ ಮಾತಾಡೋದಾದ್ರೆ, ಎಂಟ್ರಿ ಆಗ್ಬೇಕಾದ್ರೆ ಬ್ರೇಕ್ಫಾಸ್ಟ್ ಕೌಂಟರ್ ಇದೆ. ಟೂ ಮೆಂಬರ್ಸು ಆರಾಮಾಗಿ ಇಲ್ಲಿ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಬೋದು ಅಥವಾ ಬೇರೆ ಥರ ಕಟ್ಟಿಂಗ್ ಚಾಪಿಂಗ್ ಎಲ್ಲ ಕೂಡ ಮಾಡ್ಬೋದು. ಈ ಕಿಚನಲ್ಲಿ ಇದು ಹೈ ಗ್ಲಾಸಿ ಮಟೀರಿಯಲ್, ಅಂದರೆ ಲ್ಯಾಮಿನೇಟ್ ಫಿನಿಶ್ ಕಿಚನ್ ಇದು. ಬೇಜ್ ಶೇಡ್ ಲ್ಯಾಮಿನೇಟ್ನ ಯೂಸ್ ಮಾಡಿರೋದು. ಇಲ್ಲಿಂದ ಮಾತಾಡಿದ್ರೆ ಅಗೇನ್ ಎಲ್ಲ ಕಡೆ ಇದ್ದಂಗೆ ಬೇಸ್ ಯೂನಿಟ್, ವಾಲ್ ಯೂನಿಟ್ ಮತ್ತು ಲಾಫ್ಟ್ ಇದೆ. ಸೊ ಲಾಫ್ಟ್ ನಿಮಗೆ ವಿತೌಟ್ ಹ್ಯಾಂಡಲ್ಸ್ ಇದೆ, ಫುಲ್ you ಶೇಪಲ್ಲಿ ಲಾಫ್ಟ್ ಬಂದಿದೆ. ಆ್ಯಂಡ್ ವಾಲ್ ಯೂನಿಟ್ ಬಗ್ಗೆ ಮಾತಾಡಿದ್ರೆ ಚಿಮ್ನಿ ಸ್ಪೇಸ್ ಅಂದರೆ ಅಗೇನ್ ನಾನು ಏನು ಹೇಳ್ತಿದ್ದೀನಿ ಅಂದರೆ ಡಿಸೈನಲ್ಲಿ ಇದೆಲ್ಲ ಡಿಸ್ಕಸ್ ಆಗಿರುತ್ತೆ. ಚಿಮ್ನಿ ಹಾಬ್ಗೆ ಎಷ್ಟು ಸ್ಪೇಸ್ ಬಿಟ್ಟು ಅದ್ರ ಮೇಲೆ ನಿಮಗೆ ವಾಲ್ ಯೂನಿಟ್ನ ಡಿಸೈನ್ ಮಾಡ್ತೀವಿ. ಇಲ್ಲಿ again profile shutters with glass, clear glass. And ಇಲ್ಲೂ ಕೂಡ ಸೇಮ್ ಅದೇ ಕಂಟಿನ್ಯೂ ಆಗಿದೆ, ಕಾರ್ನರ್ ಶಟರ್ಸ್, ಶೆಲ್ಫ್ಸ್. ಆ್ಯಂಡ್ ಇಲ್ಲೂ ಕೂಡ ಒಂದು ಕ್ಲೋಸ್ಡ್ ಶೆಲ್ಫ್ ಇದೆ. ಆ್ಯಂಡ್ ಬೇಸ್ ಯೂನಿಟ್ ಬಗ್ಗೆ ಮಾತಾಡೋದಾದ್ರೆ ಬೇಸ್ ಯೂನಿಟಲ್ಲಿ ಹಾಬ್ ಕೆಳಗಡೆ ನಿಮಗೆ 3 ಲೇಯರ್ ಟ್ಯಾಂಡಮ್ ಬಾಕ್ಸ್ ಬರುತ್ತೆ. ಇದು ಚಿಮ್ನಿ ಬಂದ್ಬಿಟ್ಟು ನಿಮ್ಗೆ ಹತ್ತತ್ರ 3 ಫೀಟ್ ಇದೆ. ಆ್ಯಂಡ್ ಒಂದು ಬಾಟಲ್ ಪುಲ್ ಔಟ್. ಕಾರ್ನರ್ ಅಂತ ಬಂದಾಗ ನಮಗೆ ತುಂಬ ಆಪ್ಷನ್ಸ್ ಇರುತ್ತೆ ಆಕ್ಸೆಸರೀಸಲ್ಲಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಆಕ್ಸೆಸರೀಸ್ ಬೇಡ, ಜಸ್ಟ್ the shelf ಕೊಡಿ, ಕಂಪ್ಲೀಟ್ ಆಕ್ಸೆಸ್ ಮಾಡ್ಕೊತೀವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಈ ಕ್ಲೈಂಟು ಮ್ಯಾಜಿಕ್ ಕಾರ್ನರ್ನ ಆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅದು ಈ ಥರ ಜಸ್ಟ್ ಎಳೆದು ಐಟಮ್ಸ್ನ ಇಟ್ಬಿಟ್ಟು ಮತ್ತೆ ಪುಷ್ ಮಾಡೋದು.
Yes madam, excellent kitchen.
Yes sir.
ಅದರಂತೂ loft ಅಂತೂ ತುಂಬ ಹೈಟಲ್ಲಿ ತುಂಬ ಚೆನ್ನಾಗಿದೆ.
ಹೌದು,
ಆಮೇಲೆ ಎಲ್ಲ ಕಡೆಗೂ ಮೇಲೆ ಇದಿಲ್ಲ, ಹ್ಯಾಂಡಲ್ ಇಲ್ಲ.
ಹ್ಯಾಂಡಲ್ಸ್ ಎಲ್ಲ ಇದೆ, ಹ್ಯಾಂಡಲ್ ಪುಷ್.
ಮತ್ತು ಇಲ್ಲೆಲ್ಲ ಕಂಪ್ಲೀಟಾಗಿ ಜಿ ಪ್ರೊಫೈಲ್ ಕೊಟ್ಟಿರ್ತಕ್ಕಂಥದ್ದು.
ಹೌದು ಸರ್,
ಹಾಗೆ ಈ ಕ್ವಾರ್ಟ್ಸು, ಈ ಒಂದು ಕರ್ಟನ್ನು ಎಷ್ಟು ಪ್ರೀಮಿಯಮ್ ಆಗಿದೆ ವೀಕ್ಷಕರೇ. ಕಿಚನ್ನು ಎಷ್ಟು ದೊಡ್ಡದಿದೆ, ಎಷ್ಟು ಚಿಕ್ಕದಿದೆ ಅನ್ನೋದು ಮುಖ್ಯನೇ ಅಲ್ಲ. ಅದನ್ನು ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ, ಯಾವ ರೀತಿಯಾದಂಥ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ, ಅದನ್ನು ಮನೆಯವರು ಎಷ್ಟು ನೀಟಾಗಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ.
ಎಕ್ಸಾಕ್ಟ್ಲಿ
ಆ ವಿಚಾರದಲ್ಲಂತೂ ಈ ಮನೆಯನ್ನ ನಾನು ಹೊಗಳಲೇಬೇಕು, ಯಾಕೆಂದರೆ ಅಷ್ಟು ಸೂಪರಾಗಿ ಅಷ್ಟು ನೀಟಾಗಿ ಇಟ್ಟಿದ್ದಾರೆ.
ಮೇಂಟೈನ್ ಮಾಡಿದ್ದಾರೆ.
ಅಲ್ಟಿಮೇಟ್, ನಿಜವಾಗ್ಲೂ ಸೂಪರ್.
ಹೌದೌದು.
ಹಾಗೆ ಇಲ್ಲೂ ಕೆಲವೊಂದು ಯೂನಿಟ್ ಇದೆ, ಅದನ್ನು ನೋಡೋಣ ಬನ್ನಿ.
ಎಸ್ ಸರ್, ಅದು ಅದಕ್ಕಿಂತ ಮುಂಚೆ ಇಲ್ಲೊಂದು ಡ್ಯಾಡೋ ಟೈಲ್ಸ್ ನೀವು ನೋಡ್ತಿದ್ರಲ್ಲ, ಅಗೇನ್ ನಾವೇನು ಮಾಡ್ತೀವಿ ಅಂದರೆ ಡ್ಯಾಡೋ ಟೈಲ್ ಸೆಲೆಕ್ಷನ್ಸ್ ಏನಾಗಿರುತ್ತೆ ಅಂದರೆ depends on the kitchen colours.
ಹ್ಞೂ ಹ್ಞೂ
ನಾವು ಯಾವ ಕಲರ್ಗೆ ಹೋಗಿರ್ತೀವಲ್ಲ ಅದ್ರ ಮೇಲೆ ಇದನ್ನು ಚೂಸ್ ಮಾಡ್ತೀವಿ. ಓಕೆ, ತುಂಬ ಥರ ಆಪ್ಷನ್ಸ್ ಬರುತ್ತೆ.
ಓಕೆ, ಅದರಲ್ಲೂ ಸಾಕಷ್ಟು ಕಲರ್ ಆಪ್ಷನ್ ಇದೆ.
ಈಗ ನಾವು ಈ ಥರ ಕಲರ್ಸ್ ಎಲ್ಲ ಹೋದಾಗ ಇದನ್ನು ತುಂಬ ಸೆಟಲ್ ಆಗಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ತುಂಬ ಮೊರಾಕನ್ ಟೈಲ್ಸ್ ಅಥವಾ ಜಾಜಿ ಕಲರ್ಸ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ. ಓಕೆ, ಆ್ಯಂಡ್ ಅಲ್ಲಿ ನಿಮಗೆ ಅಗೇನ್ ಇಲ್ಲಿ ಬೇಸ್ ಯೂನಿಟ್ ಇದೆ.
ಎಸ್. ಹ್ಞೂ ಎಸ್.
ಅದನ್ನ ರೋಲಿಂಗ್ ಶಟರ್ ಅಂತ ಕರಿತೀವಿ ಸರ್.
ಓಕೆ.
ಇದರಲ್ಲಿ ಕೆಲವೊಂದ್ಸಲ ಏನು ಮಾಡ್ತಾರೆ ಕ್ಲೈಂಟ್ಸು, ಮೈಕ್ರೋ ಓವನ್ ಕೂಡ ಇಟ್ಕೊಂಡು ಆಕ್ಸೆಸ್ ಮಾಡ್ಕೋತಾರೆ.
ಎಸ್.
ಇಲ್ಲಾಂದ್ರೆ ಎನಿವೇ ಸ್ಟೋರೇಜ್ ಇರೋದ್ರಿಂದ ನೀವು ಏನು ಥಿಂಗ್ಸ್ ಬೇಕಾದ್ರೂ ಅಲ್ಲಿ ಸ್ಟೋರ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಮಾಡ್ಕೋಬೋದು.
ಓಕೆ.
ಗುಡ್. ಹಾಗೆ ಇಲ್ಲೂ ಸಹ ಡೋರ್ ಕೊಟ್ಟಿನ ಸ್ಟೋರೇಜ್ ಕೊಟ್ಟಿದ್ದೀರಾ. ಸಾಕಷ್ಟು ಸ್ಟೋರೇಜ್ ಮಾತ್ರ ಸಿಕ್ಕಾಪಟ್ಟೆ ಜಾಗ ಕೊಟ್ಟಿರ್ತಕ್ಕಂಥದ್ದು.
ಆ್ಯಂಡ್ ಅದು ಬೇಸಿಕಲಿ the tall unit sir.
ಮತ್ತು
ನಿಮಗೆ ಇಲ್ಲಿ ಒಂದು ಸ್ಟೋರೇಜ್ ಇದೆ. ಇಲ್ಲಿ ನೀವು ಮಿಕ್ಸರು, ಜ್ಯೂಸರು ಇಟ್ಕೋಬೋದು. ಆ್ಯಂಡ್ ಮೈಕ್ರೋ ಓವನ್. ಕೆಳಗಡೆ ಎರಡು ವಿಕ್ಕ ಬಾಸ್ಕೆಟ್ ಇದೆ. ವಿಕ್ಕ ಬಾಸ್ಕೆಟ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಈಗ ಆನಿಯನ್ ಮತ್ತು ಕೋಕೋನಟ್ ಎಲ್ಲ ಇಟ್ಕೊಳ್ಳೋಕೆ ಯೂಸ್ ಆಗುತ್ತೆ.
ಬಟ್ ಈ ಮನೇಲಿ ಇದು ಕ್ರಾಕ್ ಯೂನಿಟ್ ಮಿಸ್ ಆಯಿತು ಅಂದ್ಕೊಂಡೆ, ಬಟ್ ಅಲ್ಲೂ ಇದೆ ಒಂದು ರೀತಿ ಕ್ರಾಕ್ ಯೂನಿಟ್ ಥರ, ಜೊತೆಗೆ ಇಲ್ಲೂ ಇರ್ತಕ್ಕಂಥದ್ದು.
ಹಾಂ, ಇಲ್ಲೂ ಅಂದರೆ ಎಲ್ಲೂ ಏನು ಸ್ಪೇಸ್ನ ವೇಸ್ಟ್ ಮಾಡಿಲ್ಲ ಕಂಪ್ಲೀಟಾಗಿ.
ಹಾಂ, ಹೌದು.
ಮೇ ಬಿ ನನಗನ್ಸುತ್ತೆ ಈ client they are very much into storage, so complete storages ಎಲ್ಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ. ಎಸ್
ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಕೂಡ ಇಲ್ಲಿ ರನ್ ಆಗಿದೆ ಸರ್.
ಎಸ್ ಎಸ್.
ಅಗೇನ್ ಇದು ಪುಷ್ ಟು ಓಪನ್ನು, ನನಗೆ ಅಷ್ಟು ಹೈಟ್ ಸಿಗಲ್ಲ. So you can try once.
ಹೌದು. ಯಾ, ಪರವಾಗಿಲ್ಲ ಮೇಡಮ್, ಏನು ತೊಂದರೆ ಇಲ್ಲ, ನಾವಿದೀವಲ್ಲ.
ಹಾಂ,
ನೋಡಿ ಎಷ್ಟು ಚೆನ್ನಾಗಿ ಲಾಕ್ ಅನ್ಲಾಕ್ ಆಗುತ್ತೆ ಅಂತ. ನೋಡಿ, ಒಟ್ಟಾರೆಯಾಗಿ ಡೈನಿಂಗು ಮತ್ತು ಕಿಚನ್ ಎರಡೂ ಸೇರಿಸಿ 12 by 16 ಇರ್ತಕ್ಕಂಥದ್ದು. ಒಂದು ರೀತಿ ಹೇಳ್ಬೇಕಂದ್ರೆ 12 by 12 ಅಥವಾ 10 by 10 10 by 12 ಇರ್ತಕ್ಕಂಥ ಕಿಚನ್ ಇದು.
10 by 12 ತಗೊಳ್ಳಿ.
ಬಟ್ ಯಾವುದೇ ರಿಚ್ ಆಗಿರ್ತಕ್ಕಂಥ ಅಥವಾ ಪ್ರೀಮಿಯಮ್ ಆಗಿರ್ತಕ್ಕಂಥ ಕಿಚನ್ಗೆ ಏನೂ ಕಡಿಮೆ ಇಲ್ಲ. ಅಲ್ಲಿ ಅಡುಗೆ ಮಾಡ್ಬೋದು, ಮಾಡಿದಂಥ ಅಡುಗೆನೇ ನೀಟಾಗಿ ಜೋಡಿಸ್ಬೋದು. ಜೊತೆಗೆ ಅಲ್ಲಿ ಬ್ರೇಕ್ಫಾಸ್ಟ್ ಕೌಂಟ್ರಲ್ಲಿ ಊಟ ಮಾಡ್ಬೋದು. ಈ ಒಂದು ಚಿಕ್ಕ ಜಾಗದಲ್ಲೇ ಏನೇನು ಬೇಕೋ ಎಲ್ಲನೂ ಚೊಕ್ಕವಾಗಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿರ್ತಕ್ಕಂಥದ್ದು.
Exactly.
ಅದಕ್ಕೆ ನಾನು ಆರ್ಯವೇರ್ಗೆ thanks ಹೇಳ್ತೀನಿ.
Thank you sir.
Okay, ಬನ್ನಿ ಈಗ ಪೇರೆಂಟ್ಸ್ ಬೆಡ್ರೂಮ್ನ ನೋಡೋಣ.
Parents bed.
ಇನ್ನು ಪೇರೆಂಟ್ಸ್ ಬೆಡ್ರೂಮ್ ಇದು ನೀವು ಹೇಳ್ದಾಗೆ 11 by 13 ಇರ್ತಕ್ಕಂಥದ್ದು, ವಿತ್ ಅಟ್ಯಾಚ್ ಟಾಯ್ಲೆಟ್ ಇರ್ತಕ್ಕಂಥದ್ದು.
Yes sir. ಹೌದು, 11 ಬೈ.
ಏನಾದ್ರೆ ಫಸ್ಟ್ ಫ್ಲೋರಲ್ಲಿ ಬಂದು ಒಂದೇ ರೂಮ್ ಇರ್ತಕ್ಕಂಥದ್ದು ಅಲ್ವಾ ಮೇಡಮ್? ಯಾ.
ಹೌದು ಸರ್, ಒಂದೇ ರೂಮ್ ಇದೆ. ಅದರಿಂದ ಏನಾಗುತ್ತೆ ಅಂದರೆ ಸರ್, ಜನರಲಾಗಿ ಏನು ಮಾಡ್ಬಿಡ್ತಾರೆ, ಕೆಲವೊಬ್ರು ರೂಮ ಮಾಡ್ಕೊಳ್ಳಲ್ಲ, ಲಿವಿಂಗು ಮತ್ತು ಕಿಚನ್ ದೊಡ್ಡದಿರಲಿ ಅಂತ.
ಹ್ಞೂ,
ಬಟ್ ಇದು ನೀವು ಸೈಜ್ ಜಾಸ್ತಿ ಇರೋದ್ರಿಂದ ಅವರೊಂದು ರೂಮ್ನ ಮಾಡ್ಕೊಂಡಿದ್ದಾರೆ.
ದೊಡ್ಡದಿರಲಿ ಅಂತ. ಹ್ಞೂ ಹ್ಞೂ ಹ್ಞೂ.
ಸೊ ಎಲ್ಲದೂ ಸ್ಪೇಷಿಯಸ್ ಆಗಿದೆ. ಸೊ ಈ ರೂಮ್ ಬಗ್ಗೆ ಮಾತಾಡಿದ್ರೆ, ಅಗೇನ್ ಪೇರೆಂಟ್ಸ್ ಬೆಡ್ರೂಮ್ ಅಂದಾಗ ನಾವು ಏನು ಮಾಡ್ತೀವಿ ಅಂದರೆ, ತುಂಬ ಕಲರಿಂಗ್ ಇರಲ್ಲ ಸರ್ ಅದು.
ಓಕೆ.
ಪೇರೆಂಟ್ಸಿಗೆ ಯಾವ ಥರ ಇರುತ್ತೆ ಆ ಥರ ಇರುತ್ತೆ.
ಹ್ಞೂ ಹ್ಞೂ.
ಸೊ ಫಸ್ಟು ನಾನು ವಾರ್ಡ್ರೋಬ್ ಬಗ್ಗೆ ಮಾತಾಡೋದ್ರಿಂದ ಏನಾಗಿದೆ, ಇದು ಸ್ಲೈಡಿಂಗ್ ವಾರ್ಡ್ರೋಬ್ ನಿಮ್ಮ with window seater, again wardrobe ಇದೆ ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ.
ಓಕೆ
ಈ ಮಟೀರಿಯಲ್ ಬಂದ್ಬಿಟ್ಟು ಇದು ಕೂಡ ಹೈ ಗ್ಲಾಸಿಯಲ್ಲಿ ಒಂಥರ ಬೇರೆ ಥರ ಫಿನಿಶ್ ಇದು.
ಓಕೆ. ಹೌದು,
ಅಂದರೆ ನೀವು I mean texture ನೋಡ್ತಿದ್ರೆ ಬೇರೆ ಥರ ಇದೆ.
ಗ್ಲಾಸಿ.
ಆ್ಯಂಡ್ ಆಕ್ರಾಲಿಕ್ ಶೀಟ್ಸು, ಅದ್ರ ಜೊತೆ ಟೀ ಪಟ್ಟೀಸ್ ಹಾಕಿರೋದು.
ಹ್ಞೂ.
ಇದು ರೋಸ್ ಗೋಲ್ಡ್ ಥೀಮಲ್ಲಿದೆ.
ಓಕೆ, ಎರಡು ಒಳ್ಳೆ ಕಾಂಟ್ರಾಸ್ಟಲ್ಲಿ ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನಲ್ಲಿ
ಓಕೆ, ಆ್ಯಂಡ್ ಹೌದು, ಹಾಂ, ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಹ್ಯಾಂಡಲ್ಸ್ ಎಲ್ಲ ಕೂಡ ನಿಮಗೆ ಹ್ಯಾಂಡಲ್ಸ್ ಮತ್ತು ನಾಬ್ಸು ಕೂಡ ರೋಸ್ ಗೋಲ್ಡಲ್ಲಿದೆ.
ಇದು.
ಹಾಂ, ಎಸ್ ಸರ್.
ಓಕೆ, ಸೂಪರ್. ಕಾಟ್ ನೋಡ್ತಾ ಇದ್ದೀನಿ, ಇದು ನೀವೇ ಮಾಡಿರ್ತಕ್ಕಂಥದ್ದಾ?
ಹೌದು, ಕಿಂಗ್ ಸೈಜ್ ಕಾಟ್ ಇದು. ಆ್ಯಂಡ್ ಅಗೇನ್ ನೋಡ್ತಿದ್ರಲ್ಲಿ ಹೈಟು ಕೆಲವೊಂದು ಕಡೆ ಹೈಟ್ ಏನಾಗುತ್ತೆ ಅಂದರೆ ಕಸ್ಟಮೈಸ್ ಮಾಡ್ಕೋಬೋದು ನಾವು. ಕೆಲವೊಬ್ರು ತುಂಬ ಲೋ ಹೈಟ್ ಕೇಳ್ತಾರೆ, ಕೆಲವೊಬ್ರು ಜಾಸ್ತಿ ಹೈಟ್ ಕೇಳ್ತಾರೆ. ಇದು ಪ್ರಾಪರಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಹೈಟೇ ಇದೆ ಸರ್.
ಹ್ಞೂ ಹ್ಞೂ.
ಆ್ಯಂಡ್ ಹೈಡ್ರೋಲಿಕ್ ಇರುತ್ತೆ, ಅಂದರೆ ನೀವು ಓಪನ್ ಮಾಡಿದ್ರೆ ಒಳಗಡೆ ಸ್ಟೋರೇಜ್ ಇರುತ್ತೆ.
ಓಕೆ,
ಆ್ಯಂಡ್ ಕುಷನ್ ಕೂಡ ಏನಾಗುತ್ತೆ ಅಂದರೆ ನಾವು ಈ ಕಲರ್ಸ್ ಏನಿರುತ್ತಲ್ಲ ಅದಕ್ಕೆ ಮ್ಯಾಚ್ ಮಾಡಿಕೊಂಡು ಕುಷನ್ಸ್ನ ಕೊಡ್ತೀವಿ.
ಅದಿನ್ನೂ ಹೈಟು ಮಾಡ್ಬೋದು, ಕಡಿಮೆನೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಹಾಂ, 2 ಫೀಟ್ ಮಾಡ್ತೀವಿ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಕ್ಲೈಂಟ್ಸ್ ಕೇಳ್ತಾರೆ, ಫುಲ್ ಲೆಂತ್ ಕುಷನ್ಸ್ ಕೇಳ್ತಾರೆ, Back wall design.
Okay. ಹ್ಞೂ.
ಆ್ಯಂಡ್ ಇಲ್ಲಿ ಏನು ಮಾಡ್ತೀವಿ, ಕುಷನ್ ಒಂದು 2 ಫೀಟು, ಅದಾದಮೇಲೆ ವಾಲ್ ಪೇಪರ್, ಇದು ನಿಮಗೆ ಆರ್ಟಿಫಿಷಿಯಲ್ ಲೂವರ್ಸ್ ಮತ್ತು ವುಡ್ ಹೌದು, ಇದು ಪ್ರೊಫೈಲ್ ಲೈಟ್ಸ್.
ಪ್ರೊಫೈಲ್ ಲೈಟು.
ಹಂಗೆ ಪ್ಯಾನ್ಲಿಂಗ್ ಮಾಡಿಬಿಟ್ಟು ನೀವು ಪ್ರೊಫೈಲ್ ಲೈಟ್ಸ್ ಕೊಟ್ಟಿರೋದು. ಆ್ಯಂಡ್ ಇದು ಬ್ಲೈಂಡ್ಸ್ ನೋಡ್ತಿದ್ರಲ್ಲ, ಬ್ಲೈಂಡ್ ಆ ಕಡೆ ಕೂಡ ಸೇಮ್ ಪ್ಯಾನ್ಲಿಂಗ್ ಮಾಡಿಬಿಟ್ಟು ಪ್ರೊಫೈಲ್ ಲೈಟ್ ಕೊಟ್ಟಿದ್ದೀವಿ. ಆ್ಯಂಡ್ ಒಂದು ಸೈಡ್ ಟೇಬಲ್ ಮಾಡಿರೋದು. ಸೈಡ್ ಟೇಬಲ್ಸ್ ಅಗೇನ್ ಇಲ್ಲಿ ಸ್ಪೇಸ್ ಇಲ್ಲ, ಓಡಾಡಬೇಕು ಅಂತ ಹೇಳ್ಬಿಟ್ಟು ಒಂದೇ ಸೈಡ್ ಟೇಬಲ್ ಕೊಟ್ಟಿದ್ದೀವಿ. ಸೈಡ್ ಟೇಬಲ್
ಇಲ್ಲಿ ಇವರಿಗೆ ಮಿರರ್ ಬೇಕಂದ್ರೆ ಏನು ಮಾಡೋದು? ಮಿರರ್ ಎಲ್ಲೂ ಕಾಣ್ತಾ ಇಲ್ವಲ್ಲ ಎಲ್ಲಿ?
ಅಲ್ಲಿ ತೋರಿಸ್ತೀನಿ ಸರ್. ಸೊ ಇದು mirror.
ಓ Okay.
So mirror options ಏನಿದೆ ಅಂದರೆ ಯಾವ ಥರ ಬೇಕಾದರೂ ಆಕ್ಸೆಸ್ ಮಾಡ್ಕೋಬೋದು.
ಓ, ಹೆಂಗೆ ಬೇಕಾದ್ರೂ ತಿರುಗಿಸ್ಬೋದು.
ಈ ಮುಂದೆ ಎಳ್ಕೋಬೋದು, ಹಾಂ, ಹೆಂಗೆ ಬೇಕಾದ್ರೂ ತಿರ್ಸ್ಬೋದು.
ಓ
ಇಲ್ಲಿ ಕುತ್ಕೊಂಡು ರೆಡಿ ಆಗ್ಬೋದು, ಇನ್ನೊಂದು ಸ್ವಲ್ಪ ಮುಂದೆ ಅಲ್ಲಿ ನಿಂತ್ಕೊಂಡು ನೋಡ್ಕೊಬೋದು.
ಎಸ್, ಸೂಪರ್.
ಕಂಪ್ಲೀಟ್ ಆಕ್ಸೆಸ್ ಇದೆ.
ನೋಡಿ, ಇದೆ ನಾನು ಫಸ್ಟ್ ಟೈಮ್ ನೋಡಿದ್ದು.
ಅಂದರೆ ಡೆಡಿಕೇಟೆಡ್ ಡ್ರೆಸ್ಸರ್ ಅಂತ ಇಲ್ಲ.
ಹ್ಞೂ
ಸೊ ಅಂದರೆ ನಿಮ್ಗೆ ಗೊತ್ತಲ್ಲ ಸರ್, ನಾರ್ಮಲಾಗಿ ಒಂದು ಕಡೆ ಒಂದು ಡ್ರೆಸ್ಸರ್ ಇರುತ್ತೆ, ಬಟ್ ಇಲ್ಲಿ ಈ ಥರ ಮಿರರ್ ಕೊಟ್ಟಿರೋದ್ರಿಂದ ಥಿಂಗ್ಸ್ ಎಲ್ಲ ಒಳಗಡೆನೆ ಇಟ್ಕೋಬೋದು.
ಹ್ಞೂ ಬಟ್ ನನಗೆ ಇನ್ನೊಂದು ಇಷ್ಟ ಆಗಿದೆ ಏನಂದರೆ, ಈ ವಿಂಡೋ ಸೀಟ್ ಕೊಟ್ಟಿರೋದ್ರಿಂದ ಆರಾಮಾಗಿ ಕುತ್ಕೊಂಡು ಮೇಕಪ್ ಮಾಡ್ಕೋಬೋದು.
ಕೂತ್ಕೊಂಡ್ರೆ ಹೌದು,
ಅವ್ರಿಗೂ ಪೇರೆಂಟ್ಸ್ ಬೆಡ್ರೂಮ್ ಆಗಿರೋದ್ರಿಂದ ತುಂಬ ಹೊತ್ತು ನಿಂತ್ಕೊಳ್ದಿರ ಆರಾಮಾಗಿ ಕುತ್ಕೊಂಡು ಮೇಕಪ್ ಮಾಡ್ಕೋಬೋದು.
ಎಕ್ಸಾಕ್ಟ್ಲಿ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಎಕ್ಸಲೆಂಟ್. ಹೆಂಗಿದೆ ಐಡಿಯಾ ವೀಕ್ಷಕರೇ? ಕಮೆಂಟ್ ಮಾಡ್ಬೇಕು ನೀವು ಇದ್ರ ಬಗ್ಗೆ.
ಆ್ಯಂಡ್ ಇನ್ನು ಫಾಲ್ ಸೀಲಿಂಗ್ ಅಂದರೆ sir, just the peripheral ceiling ಕೊಟ್ಬಿಟ್ಟು ಒಳಗಡೆ ಪ್ರೊಫೈಲ್ ಲೈಟ್ಸ್, I mean ಒಳಗಡೆ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದು.
ಎಸ್, ಹೌದು,
ಸ್ಟ್ರಿಪ್ ಲೈಟ್ಸ್ ಕೊಟ್ಟಾಗ ಏನಾಗುತ್ತೆ ಅಂದರೆ, ನೀವು ಕೆಲವೊಂದ್ಸಲ ಏನಾಗುತ್ತೆ, ಕೆಲವೊಬ್ರು ಅಭ್ಯಾಸ ಇರುತ್ತೆ ಜಸ್ಟ್ ಲೈಟ್ ಹಾಕೊಂಡು ಮಲ್ಗೋದು, ಅದೇ ಲೈಟ್ ಹಾಕೊಂಡ್ರು ಸಾಕು ನಿಮ್ಗೆ ಎನಫ್ ಲೈಟ್ ಸಿಗುತ್ತೆ.
ಸಾಕಾಗುತ್ತೆ. ಓಕೆ,
ಸೊ ಇದಿಷ್ಟು ಪೇರೆಂಟ್ಸ್ ಬೆಡ್ರೂಮ್ ಸರ್.
ಹ್ಞೂ,
ಇನ್ನು ಸೆಕೆಂಡ್ ಫ್ಲೋರಲ್ಲಿ ನಿಮ್ಗೆ ಇನ್ನೂ ಒಂದು 3 ಬೆಡ್ರೂಮ್ಸ್ ಇದೆ, ಅದನ್ನು ನೋಡೋಣ ಬನ್ನಿ.
ಎಸ್, ಬನ್ನಿ. ಓಕೆ, ಇದು ಡೂಪ್ಲೆಕ್ಸ್ ಹೌಸು, ಫಸ್ಟ್ ಫ್ಲೋರ್ ಇರೋದ್ರಿಂದ ಈಗ ನಾವು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಮೇಡಮ್, ಆ್ಯಕ್ಚುಲಿ ನಾನಿಲ್ಲಿ ಸ್ಟೇರ್ ಕೇಸ್ ನೋಡ್ತಾ ಇದ್ದೆ.
ಎಸ್ ಸರ್. ಹಾಂ ಹಾಂ
ಇಲ್ಲೂ ಸಹ ಒಂದು ಅದೇ ಥೀಮ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡಿದ್ರೆ, ಇದು ನೀವು ಡಿಸೈನ್ ಮಾಡಿದ್ದ, ಸಜೆಸ್ಟ್ ಮಾಡಿದ್ದ, ಏನಿದೆ actually?
Sir, internal designs complete ಕೊಡ್ತೀವಿ. ಬಟ್ ಏನಾಗುತ್ತೆ ಅಂದರೆ, ಅಗೇನ್ ನಾನು ಹೇಳ್ತಾ ಇದ್ದೀನಿ, ಇವ್ರು ಕನ್ಸ್ಟ್ರಕ್ಷನಿಂದ ನಮ್ಮ ಜೊತೆ ಇರೋದ್ರಿಂದ ಏನು ಮಾಡ್ತೀವಿ ಅಂದರೆ, ಇಂಚಿಂಚು ಅವ್ರಿಗೆ ಅವ್ರೇನಾದರೂ ಸೆಲೆಕ್ಷನ್ಗೆ ಹೋಗ್ಬೇಕಾದ್ರೆ ಕೇಳ್ತಾರೆ, ಅಥವಾ ನಾವು ಡಿಸೈನ್ಸ್ ಕೊಟ್ಟಿರ್ತೀವಿ. ಯಾಕಂದರೆ ಕಂಪ್ಲೀಟ್ ಮನೆ ಡಿಸೈನ್ ಕೊಟ್ಟಿರ್ತೀವಿ, ಈ ಒಂದು ಸ್ಟೇರ್ ಕೇಸ್ ಪ್ರತಿಯೊಂದು ಯಾವ್ದು ನಮ್ಮ ಡಿಸೈನ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಒಂದು ಕಲರ್ ಕೊಟ್ಟಿರ್ತೀವಿ.
ಹೌದು. ಹಾಂ ಹಾಂ ಹ್ಞೂ
ಅವರು ಕೂಡ ಇಲ್ಲಾಂದರೆ ಕೆಲವೊಬ್ರಿಗೆ ಏನಾಗುತ್ತೆ, ಕ್ಲೈಂಟಿಗೆ ನಾವು ಒಂದೇ ಆಪ್ಷನ್ ಹೇಳ್ಬಿಟ್ರೆ ಅವರು ಕೂಡ ಚೂಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಒಂದೆರಡು ಆಪ್ಷನ್ ಕೊಟ್ಟಿರ್ತೀವಿ, ಈ ಥರ ಆಗುತ್ತೆ. ಸೊ ಇದೆಲ್ಲ ಸಜೆಷನ್ಸಲ್ಲಿ ಬರುತ್ತೆ.
ಓಕೆ, ಈಗ ನಾನು ಕೇಳೋದೇನೆಂದರೆ, ನಿಮ್ಮದು ಬರೀ ವುಡ್ ವರ್ಕ್ ಅಷ್ಟೇ ಅಲ್ಲ, ಈ ರೀತಿ ಸ್ಟೇರ್ ಕೇಸ್ ಇರ್ಬೋದು ಅಥವಾ ಎಲ್ಲರೂ ಟೈಲ್ಸ್ ಇರ್ಬೋದು, ಅದನ್ನು ಸಹ ನೀವು ಡಿಸೈನ್ ಇನ್ಕ್ಲೂಡ್ ಮಾಡ್ಬೋದಾ ಬೇಕಂದರೆ?
ಅಂದರೆ ಕೊಟೇಶನಲ್ಲಿ ಮಾಡಲ್ಲ ಸರ್, ಡಿಸೈನ್ಸಲ್ಲಿ ನಾವೆಲ್ಲ ಕೊಡ್ತೀವಿ.
ಹಾಂ, ಎಲ್ಲ ಕೊಡ್ತೀರಾ?
ಹಾಂ ಹೌದು,
ಹಾಂ, ಬೇಕಾದ್ರೆ ಒಂದು ಚಾನ್ಸ್ ಇದೆ ಅವ್ರಿಗೆ ಅಲ್ಲಿ ಏನು ಬೇಕಾದ್ರೂ ಚೇಂಜ್ ಮಾಡಿ ನೋಡ್ತಕ್ಕಂಥದ್ದು.
Definitely yes.
S, okay. ಹಾಗೆ ಇಲ್ಲಿ
ಸೊ ಈಗ ನಾವು ಸ್ಟೇರ್ಸ್ ಹತ್ತಬೇಕಾದ್ರೆ ವಾಲ್ ಟ್ರಿಮ್ಸ್ ಮಾಡಿದ್ದೀವಿ, ಅದ್ರ ಒಳಗಡೆ wall paper and designer light ಹಾಕಿರೋದ್ರಿಂದ ನಾನು ಎಲ್ಲವಾಗಲೂ ಇದನ್ನೇ ಪ್ರಿಫರ್ ಮಾಡೋದು ಕ್ಲೈಂಟಿಗೆ. ಫುಲ್ ವಾಲ್ ಪೇಪರ್ ಹಾಕೊಳ್ಳೋಕ್ಕಿಂತ ವಾಲ್ ಟ್ರಿಮ್ಸ್ ಮಾಡಿ ಅದನ್ನ ಹಾಗೆ ಬಿಟ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ, ಅಥವಾ ಅದ್ರ ಮೇಲೆ ವಾಲ್ ಪೇಪರ್ ಹಾಕಿದ್ರು ಚೆನ್ನಾಗಿರುತ್ತೆ.
ಬೇಕಾದ್ರೆ ಯಾವ್ದಾದ್ರು ಫೋಟೋ ಇದ್ರೂ ಪ್ರೇಮೋ ಥರನೂ ಉಪಯೋಗಿಸ್ಬೋದು.
ಡೆಫಿನೆಟ್ ಹಾಂ, it's beading.
ಇದೆಲ್ಲ ಬೀಡಿಂಗಾ?
ಇದು ನಿಮಗೆ PVCಯಲ್ಲಿ ಮಾಡ್ಬೋದು, POPಯಲ್ಲಿ ಮಾಡ್ಬೋದು, ಮತ್ತು ವುಡ್ಡಲ್ಲಿ ಮಾಡ್ಬೋದು.
ಬೀಡಿಂಗ್ ಇದು. ಎಸ್, ಇದೇನೋ ಡಿಸೈನ್ ಇದೆ, ವಾಲ್ ಇದೆ ಅಂತೇಳಿ ಎಲ್ಲ ಕಡೆನೂ ಕೊಡೋದಕ್ಕಾಗಲ್ಲ ವೀಕ್ಷಕರೇ. ಎಲ್ಲಿ ಅಂದ ಚಂದ ಕಾಣುತ್ತೆ ಅಲ್ಲಿ ನೋಡಿ ಕೊಡ್ತಕ್ಕಂಥದ್ದು. ಯಾಕೆಂದರೆ ಎಷ್ಟೋ ಕಡೆ ವಾಲು ಖಾಲಿ ಇರುತ್ತೆ, ಕೆಲವು ಕಡೆ ವಾಲ್ ಖಾಲಿ ಬಿಟ್ಟರೆ ಚಂದ, ಕೆಲವು ಕಡೆ ವಾಲ್ಗೆ ವಾಲ್ ಪೇಪರ್ ಹಾಕಿದ್ರೆ ಚಂದ, ಮತ್ತೆ ಕೆಲವು ಕಡೆ ಈ ರೀತಿಯಾದಂಥ ಫ್ರೇಮ್ ಕೊಟ್ಟರೆ ಚಂದ.
Exactly sir.
ಬನ್ನಿ ಈಗ ಮೇಲಿರ್ತಕ್ಕಂಥ ಮೂರು ರೂಮ್ನು ನೋಡೋಣ.
Yeah yes sir, yes sir.
ಅಂತೂ madam, First ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬಂದರೆ ಈ ಒಂದು ಗೋಡೆ ನಮ್ಮನ್ನ ಫಾಯರ್ ರೀತಿ welcome ಮಾಡುತ್ತೆ.
ಹಾಂ ಎಸ್ ಸರ್, ಹಾಂ,
ಹಾಂ, ತುಂಬ ಹೈಟ್ವರೆಗೂ ಹಾಕಿರ್ತಕ್ಕಂಥದ್ದು. ಅಲ್ಲಿಂದ ಬರ್ತಾನೆ ಒಂದು ಒಳ್ಳೆ ಫೀಲ್ ಆಗುತ್ತೆ.
Exactly sir. So ಹತ್ತಿದ ತಕ್ಷಣ ಇಲ್ಲೊಂದು ವಾಲ್ ಡಿಸೈನ್ ಇದೆ. ಏನು ಮಾಡಿದ್ದೀವಿ ಅಂದರೆ ಲೂವರ್ಸ್, ವಾಲ್ಪೇಪರ್, ಅಂದರೆ ಕಂಪ್ಲೀಟ್ ಇಲ್ಲಿಂದ ಒಂದು ರೂಮ್ ಇದೆ, ಒಂದು ರೂಮ್ನ ಕ್ರಾಸ್ ಆಗಿ ಅಲ್ಲಿ ತನಕನೂ ಎಂಡ್ ಆಗಿದೆ, ಫುಲ್ ವಾಲ್ ಎಂಡ್ ಆಗಿದೆ.
ಲಾಸ್ಟ್ವರೆಗೂ. ಎಸ್,
ಇದನ್ನು ನಿಮ್ಗೆ ಹೆಂಗಾಗುತ್ತೆ ಅಂದರೆ ಇಷ್ಟು ಹೈಟ್ ಸಿಗಲ್ಲ ಸರ್ ನಿಮಗೆ ಲೂವರ್ಸು.
ಹ್ಞೂ ಹ್ಞೂ
ಇದು ಒಂದು ಹೈಟಿಗೆ ಎಂಡ್ ಆಗುತ್ತೆ ಮತ್ತು ಅದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ.
ಅಟ್ಯಾಚ್ ಮಾಡಿರ್ತೀರ ಅಂದ್ಕೊಂಡೆ ಹೆಂಗೆ ಇಷ್ಟು ಹೈಟ್ ಸಿಗುತ್ತಾ ಅಂತ.
ಓಕೆ, ಯಾಕಂದರೆ ಇದು 11 ಅದು ಅಂದರೆ ಸರ್ ಡಿಪೆಂಡ್ಸ್ ಹೆಂಗೆ ಮಾಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಅಟ್ಯಾಚೇ ಗೊತ್ತಾಗ್ತಾ ಇಲ್ವಲ್ಲ. ಎಕ್ಸಲೆಂಟ್. ಹಾಗೆ ಈಗ ಮಾಸ್ಟರ್ ಬೆಡ್ರೂಮ್ ನೋಡೋಣ ಬನ್ನಿ.
Yes sir,
ಮೇಡಮ್ ಮಾಸ್ಟರ್ ಬೆಡ್ರೂಮ್ ಪರಿಚಯ ಮಾಡ್ತಾರೆ, ನೋಡೋರಂತೆ. ವಾವ್, ಎಷ್ಟು ಚೆನ್ನಾಗಿದೆ ಒಂದು ಮಾಸ್ಟರ್ ಬೆಡ್ರೂಮ್ ಅಂತೀರಾ. ತುಂಬ ಹೈಟಲ್ಲಿರೋದ್ರಿಂದ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು. ಅದು ಸರಿ, ಏನಾದ್ರು ಕೇಳೋಣ. Ashwini madam, Ashwini madam ಎಲ್ಲಿ ಅಂತೀರಾ?
yes sir.
ನೋಡಿ ಇಲ್ಲಿ ಗೊತ್ತೇ ಆಗೋದಿಲ್ಲ ವೀಕ್ಷಕರೇ. ಇಲ್ಲಿ ನೋಡಿ ಎಷ್ಟು ಸೂಪರಾಗಿ ಬ್ಲೆಂಡ್ ಆಗ್ಬಿಡುತ್ತೆ ಅಂತ.
ಸೊ ಏನು ಮಾಡಿದೀವಿ ಅಂದರೆ ಬೆಡ್ ಬ್ಯಾಕ್ ವಾಲ್ ಡಿಸೈನ್ಗೋಸ್ಕರ ಬಾಲ್ಕನಿ ಇರೋದು, ಬೆಡ್ ಬ್ಯಾಕ್ ವಾಲ್ ಡಿಸೈನ್ಗೋಸ್ಕರ ಏನು ಮಾಡಿದೀವಿ ಅಂದರೆ ಅದನ್ನ ಹಿಡನ್ ಡೋರ್ ಥರ ಮಾಡಿರೋದ್ರಿಂದ ಫ್ರಮ್ ಆ ಸ್ಟೆಚಿಂದ ಈ ಸ್ಟೆಚ್ ತನಕ ನಿಮಗೆ ಒಂದೇ ಥರ ಡಿಸೈನ್ಸ್ ಕಾಣಿಸುತ್ತೆ.
ಇಲ್ಲಿ ಬಂದು ಬಾಲ್ಕನಿ ಇರ್ತಕ್ಕಂಥದ್ದು.
ಸೊ ಇದು ಅಗೇನ್ ಬೆಡ್ ಬ್ಯಾಕ್ ವಾಲ್ ಡಿಸೈನ್ಗೋಸ್ಕರ ಇದನ್ನು ಹಿಡನ್ ಡೋರ್ ಥರ ಮಾಡಿರೋದು. ಇದು ನಿಮ್ಗೆ ಏನಾಗುತ್ತೆ ಅಂದರೆ ಓಪನ್ ಆಗುತ್ತೆ ಈ ಥರ. ಸೊ ಮತ್ತೆ ಬೇಕಾದರೆ ಕ್ಲೋಸ್ ಮಾಡ್ಬೋದು. ಆ್ಯಂಡ್ ಈಗ ನಾನು ಬೆಡ್ ಬ್ಯಾಕ್ ವಾಲ್ ಡಿಸೈನ್ ಬಗ್ಗೆ ಮಾತಾಡೋದು, ಇದು complete full length cushion with T patties. ಅಂದರೆ ಟೀ ಪಟ್ಟೀಸ್ ನಿಮಗೆ ಬೇರೆ ಬೇರೆ ಥರ ಮೆಜರ್ಮೆಂಟ್ಸಲ್ಲೂ ಸಿಗುತ್ತೆ. 4 mm, 6 mm, 12 mm. ಇದು ಸ್ವಲ್ಪ ದೊಡ್ಡದು, 12 mm, 14 mm ಇದೆ. ಆ್ಯಂಡ್ ಇದು ಕುಷನ್ಸು. ಆ್ಯಂಡ್ ಇದು ಕಸ್ಟಮೈಸ್ ಕಾಟ್ ಅಗೇನ್, ಇದು king size cot with hydraulic lift ups ಇದೆ. ಕಂಪ್ಲೀಟ್ ಇಲ್ಲಿ ಏನು ಲ್ಯಾಮಿನೇಟ್ ಯೂಸ್ ಮಾಡಿದೀವೋ ಅಲ್ಲೂ ಕೂಡ ಒಂದೇ ಥರ ಲ್ಯಾಮಿನೇಟ್ ಯೂಸ್ ಮಾಡಿಕೊಂಡು ಫುಲ್ ಕಂಪ್ಲೀಟ್ ಒಂದು ಥೀಮಲ್ಲಿ ಬೆಡ್ ಬ್ಯಾಕ್ ವಾಲ್ ಡಿಸೈನ್ ಮಾಡಿರೋದು. ಆ್ಯಂಡ್ ವಾಲ್ಪೇಪರ್ ನೋಡ್ತಿದ್ರೆ ಅಲ್ಲಿ ಏನು ಮಾಡಿದೀವಿ ಅಂದರೆ ಡಿಸೈನಿಂಗ್ ಮ್ಯಾಚ್ ಆಗೋ ಥರ ಗ್ರೇ ಶೇಡಲ್ಲಿ ಒಂದು ವಾಲ್ಪೇಪರ್ ಹಾಕಿರೋದು. ಒಂದು ಏನಕ್ಕೆ ಇಲ್ಲಿ ಒಂದು ಸೈಡ್ ಟೇಬಲ್ ಕೊಟ್ಟಿದ್ದೀನಿ ಅಂದರೆ ಅಗೇನ್ ಈ ಡೋರ್ ಓಪನ್ ಆಗುತ್ತೆ ಮತ್ತು ಆಕ್ಸೆಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸೈಡ್ ಟೇಬಲ್ ಇದೆ. ಸೊ ಎವ್ರಿ ಡೇ ಥಿಂಗ್ಸ್ನ ಅಲ್ಲಿ ನೀವು ಇಟ್ಕೊಂಡು ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಇಲ್ಲಿ ಫೋಲ್ಡೇಬಲ್ ಸ್ಟಡಿ ಯೂನಿಟ್ ಥರ ಅನ್ಬೋದು ಅಥವಾ ಐರನ್ ಟೇಬಲ್ ಅನ್ಬೋದು. ನೀವು ಯಾವಾಗ ಬೇಕೋ ಆವಾಗ ಓಪನ್ ಮಾಡಿಕೊಂಡು ಆಕ್ಸೆಸ್ ಮಾಡಿ ಮತ್ತೆ ಬೇಡದಿರಾಗ ನೀವು ಕ್ಲೋಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಕಾಟ್ ಆಪೋಸಿಟಲ್ಲಿ ವಾರ್ಡ್ರೋಬ್ ಇದೆ, ವಾರ್ಡ್ರೋಬ್ ಕಮ್ TV ಇದೆ, ಅದನ್ನು ನೋಡೋಣ ಬನ್ನಿ. ಇದು ಹಿಂಜ್ಡ್ ವಾರ್ಡ್ರೋಬ್ TV unit ಇದೆ. ಸೊ ಅಗೇನ್ ಇಲ್ಲಿ ಸ್ಪೇಸ್ ಇರೋದ್ರಿಂದ ನಾವು ಹಿಂಜ್ಡ್ ವಾರ್ಡ್ರೋಬೇ ಕೊಟ್ಟಿದ್ದೀವಿ. So with handles, double colour ಇದೆ, ಡಾರ್ಕ್ ಗ್ರೇ ಮತ್ತು ಲೈಟ್ ಗ್ರೇ. ಆ್ಯಂಡ್ ಇಲ್ಲಿ TV ಯೂನಿಟಲ್ಲಿ ಏನು ಮಾಡಿದ್ದೀವಿ ಅಂದರೆ ಒಳಗಡೆ ನೀವು ನೋಡ್ತಿದ್ರಲ್ಲ, ಅದು ಆರ್ಟಿಫಿಷಿಯಲ್ ಲೂವರ್ಸ್ನ ಕೊಟ್ಬಿಟ್ಟು ಒಂದು ಲೆಡ್ಜ್ ಕೊಟ್ಟಿರೋದ್ರಿಂದ ಫೋಟೋ ಫ್ರೇಮ್ಸ್ ಇಟ್ಕೋಬೋದು. ಆ್ಯಂಡ್ ಇದನ್ನು if not ಇಲ್ಲೇನಾದರೂ TV unit ಇಲ್ಲ ಅಂದರೆ ನೀವು ಸ್ಟಡಿ ಯೂನಿಟ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಎರಡು ಡ್ರಾವರ್ಸ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ. ಆ್ಯಂಡ್ ಇಲ್ಲೊಂದು ತುಂಬ ಚೆನ್ನಾಗಿರೋ ಒಂದು ಡ್ರೆಸ್ಸಿಂಗ್ ಯೂನಿಟ್ ಇದೆ, ಅದೊಂದು ನೋಡೋಣ ಬನ್ನಿ. ಸೊ ಇದು ವಾರ್ಡ್ರೋಬಲ್ಲಿ ಇಲ್ಲಿ ಒಂದು ವಾಲ್ ಇದೆ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಎರಡು ವಾರ್ಡ್ರೋಬ್ ಇದೆ, ಒಂದು ವಾಕಿನ್ ಇದೆ ಆ್ಯಂಡ್ ಇಲ್ಲೊಂದು ವಾರ್ಡ್ರೋಬ್ ಇದೆ. ಇದ್ರ ಹಿಂದೆನೇ ಒಂದು ವಾಲ್ ಆದಮೇಲೆ ನಿಮ್ಗೊಂದು ಕಂಪ್ಲೀಟ್ ವಾಕಿನ್ ವಾರ್ಡ್ರೋಬ್ ಸಿಗುತ್ತೆ. ಅದನ್ನ ಸ್ಪೇಸ್ ಇಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದೀವಿ. ವಿತ್ ಫುಲ್ ಲೆಂತ್ ಮಿರರ್ ಕೂಡ ಇದೆ ವಾರ್ಡ್ರೋಬಲ್ಲೇ. ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ನೀವು ನೋಡ್ತಾ ಇದ್ರೆ ಅಲ್ಲಿ ನಾನು ಹೇಳ್ದಂಗೆ ಮುಂಚೆನೆ ವಾರ್ಡ್ರೋಬಲ್ಲೇ ಮಿರರ್ ಕೊಟ್ಟಿದ್ದೀವಿ. ಬಟ್ ಇಲ್ಲಿ ಒಂದು ಡೆಡಿಕೇಟೆಡ್ ಮಿರರ್ ಇದೆ ವಿತ್ ಹಾಫ್ ಮೂನ್ದು ಅಥವಾ C shape mirror with same TV ಯೂನಿಟಲ್ಲಿ ಏನು ಯೂಸ್ ಮಾಡಿದ್ವಿ ಅಂದ್ರೆ ಅದು ಲೂವರ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಒಂದಿಷ್ಟು ಓಪನ್ ಶೆಲ್ಫ್ ಕೊಟ್ಟಿರೋದ್ರಿಂದ ನಿಮ್ಮದು ಅಂದರೆ ಮೇಕಪ್ ರಿಲೇಟೆಡ್ ಥಿಂಗ್ಸ್ನ ಕೂಡ ಅಲ್ಲೇ ಇಟ್ಕೋಬೋದು ಆ್ಯಂಡ್ ಈಸಿ ಆಕ್ಸೆಸ್ ಆಗುತ್ತೆ. ಆ್ಯಂಡ್ ಅದರಲ್ಲಿ ಲೈಟ್ಸ್ ಕೊಟ್ಟಿರೋದ್ರಿಂದ ನೀವು ರೆಡಿ ಆಗಬೇಕಾದ್ರೂ ಕೂಡ ಆರಾಮಾಗಿ ಆ ಲೈಟ್ ಜೊತೆಗೇನೆ ರೆಡಿ ಆಗ್ಬೋದು. ಸೊ ಆ್ಯಂಡ್ ಇಲ್ಲಿ ಫಾಲ್ ಸೀಲಿಂಗ್ ಬಂದ್ಬಿಟ್ಟು ಜಸ್ಟ್ ಪೆರಿಫರಲ್ ಫಾಲ್ ಸೀಲಿಂಗ್ ಮಾಡಿರೋದು. ಇಲ್ಲಿ ಎಲ್ಲ ಕಡೆ ತುಂಬ ಮಿನಿಮಲ್ ಫಾಲ್ ಸೀಲಿಂಗ್ ಡಿಸೈನ್ನೇ ಮಾಡಿರೋದು. ಪೆರಿಫರಲ್ ಫಾಲ್ ಸೀಲಿಂಗ್ ಕೊಟ್ಬಿಟ್ಟು ಸ್ಪಾಟ್ಲೈಟ್ನ ಕೊಟ್ಟಿದ್ದೀವಿ. ಆ್ಯಂಡ್ ಒಳಗಡೆ ಅಂದರೆ ನಿಮಗೆ ಪೆರಿಫರಲ್ ಒಳಗಡೆ ಸ್ಟ್ರಿಪ್ ಲೈಟ್ನ ಕೊಟ್ಬಿಟ್ಟು ಜಸ್ಟ್ ಹೈಲೈಟ್ ಮಾಡೋ ಥರ ಡಿಸೈನ್ ಮಾಡಿರೋದು. ಇದಿಷ್ಟು ಮಾಸ್ಟರ್ ಬೆಡ್ರೂಮ್ ಬಗ್ಗೆ. ಇನ್ನು ಎರಡು ಕಿಡ್ಸ್ ಬೆಡ್ರೂಮ್ ಇದೆ, ಒಂದು ಗರ್ಲ್ ಬೇಬಿದು, ಒಂದು ಬಾಯ್ ಬೇಬಿದು. ಅದನ್ನು ನೋಡೋಣ ಬನ್ನಿ.
ಮೇಡಮ್, ಅಂತೂ ಈ ಮನೆಯಲ್ಲಿ ಕಿಚನ್ ಎಷ್ಟು ಚೆನ್ನಾಗಿದೆಯೋ, ಹಾಲ್ ಎಷ್ಟು ಚೆನ್ನಾಗಿದೆಯೋ, ಅದಕ್ಕಿಂತ ಸೂಪರ್ ಆಗಿದೆ ಮಾಸ್ಟರ್ ಬೆಡ್ರೂಮ್.
Yes sir. ಹ್ಞೂ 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 ಮಾಸ್ಟರ್ ಬೆಡ್ರೂಮ್ ಚೆನ್ನಾಗಿದೆ.
ಓಕೆ, ಈಗ ಇರ್ತಕ್ಕಂಥ ಈ ರೂಮ್ ಏನು ಡಾಟರ್ ರೂಮಾ?
ಡಾಟರ್ ರೂಮ್ ಇದು.
ಓಕೆ, ಅವ್ರಿಗಿಬ್ಬರು ಮಕ್ಕಳು ಅಂತ ಹೇಳಿದ್ರು.
ಸೊ ಇಬ್ರು ಮಕ್ಕಳು, ಒಂದು ಬಾಯ್ ಆ್ಯಂಡ್ ಗರ್ಲ್.
ಹಾಂ,
ಸೊ ಇದು ಡಾಟರ್ಸ್ ಬೆಡ್ರೂಮ್ ಆಗಿರೋದಂದ್ರೆ ಫುಲ್ ಕಲರ್, ಅಂದರೆ ಗರ್ಲ್ಸ್ಗೆ ಯಾವ ಥರ ಕಲರ್ಸ್ ಇಷ್ಟ ಆಗುತ್ತೋ ಪೇಸ್ಟಲ್ ಕಲರ್ಸ್ ಡಿಸೈನ್ ಮಾಡಿ ಮಾಡಿರೋದು ಇದು.
ಹ್ಞೂ
ಸೊ ಫಸ್ಟ್ ನಾನು ಬೆಡ್ ಬ್ಯಾಕ್ವರ್ಡ್ ಡಿಸೈನ್ ಬಗ್ಗೆ ಮಾತಾಡ್ಬಿಡ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿದೆ ಇದು.
ಹ್ಞೂ
So again queen size cot. So ಅದು ಅಗೇನ್ ಕಸ್ಟಮೈಸ್ ಕಾಟ್, ನಿಮಗೆ ಹೈಡ್ರೋಲಿಕ್ ಲಿಫ್ಟ್ ಅಪ್ ಇರುತ್ತೆ. ಆ್ಯಂಡ್ ಬೆಡ್ ಬ್ಯಾಕ್ವರ್ಡ್ ಡಿಸೈನ್ ಇದು ಒಂಥರ ನಿಮಗೆ ಈಗ ಎಂಟ್ರೆನ್ಸಲ್ಲಿ ಬರುತ್ತಲ್ಲ ಸರ್, ಆ ಥರದ್ರಲ್ಲಿ ಆರ್ಚ್ ಒಳಗಡೆ ಇದು ಕೂಡ ಲೂವರ್ಸ್, ಆರ್ಟಿಫಿಷಿಯಲ್ ಲೂವರ್ಸು.
ಎಸ್, ಆರ್ಚ್. ಹ್ಞೂ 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 ಹ್ಞೂ
ಆ್ಯಂಡ್ ಹೇಗಿದೆ ಅಂದರೆ ಕರ್ಟನ್ಸ್ ಕೂಡ ಡಿಸೈನ್ಗೆ ಮ್ಯಾಚ್ ಆಗೋ ಥರ ಕರ್ಟನ್ಸ್ ಇದೆ.
ಎಸ್,
ಆ್ಯಂಡ್ ಆ ಕಡೆ ಒಂದು ಮೋಸ್ಟ್ ಪ್ರಾಬಬ್ಲಿ ಅಲ್ಲೊಂದು ಚಿಕ್ಕದಾಗಿರೋ ಸ್ಟಡಿ ಯೂನಿಟ್ಟು.
ಸ್ಟಡಿ,
ಸೊ ಅವರು ಆರಾಮಾಗಿ ಕುತ್ಕೊಂಡು ಒಬ್ಬರು ಒಂದು ಲ್ಯಾಪ್ಟಾಪ್ ಅಥವಾ ಸಿಸ್ಟಮ್ ಎಲ್ಲ ಇಟ್ಕೊಂಡು ಸ್ಟಡಿ ಮಾಡ್ಬೋದು.
ಹೋಮ್ವರ್ಕ್ಸ್ ಬರೆಯೋದು ಚಿಕ್ಕ ಮಕ್ಕಳು ಎಲ್ಲರಿಗೂ ಯೂಸ್ ಆಗುತ್ತೆ.
Yes, exactly. And wall paper ಥೀಮ್ಗೆ ಮ್ಯಾಚ್ ಆಗೋ ಥರ wall paper, 3D wall paper.
wall paper ಮಾತ್ರ ಎಕ್ಸಲೆಂಟ್ ಆಗಿದೆ madam. ಹ್ಞೂ ಹ್ಞೂ
And ಇಲ್ಲಿ ಎಲ್ಲ ಮನೆಯಲ್ಲೂ ಅಂದರೆ ಈ ಎಲ್ಲ ರೂಮಲ್ಲೂ ಲಿವಿಂಗ್ ಎಲ್ಲ ಕಡೆ ತುಂಬ ಸಿಂಪಲ್ ಆಗಿ ಫಾಲ್ ಸೀಲಿಂಗ್ ಡಿಸೈನ್ ಮಾಡೋದು, peripheral fall ceiling design.
ಹ್ಞೂ ಹ್ಞೂ
And the highlight is wardrobe sir ಇಲ್ಲಿ.
ಹೌದು,
ಸೊ ಇದು ಪ್ರೊಫೈಲ್ ಶಟರಲ್ಲಿ ಡಿಸ್ಪ್ಲೇ ಯೂನಿಟ್ ಥರ ಕೊಟ್ಟಿರೋದು. ಮಕ್ಕಳಾಗಿರೋದ್ರಿಂದ ಅವ್ರಿಗೆ ಡಿಸ್ಪ್ಲೇ ಮಾಡೋದಿರುತ್ತೆ, ಟಾಯ್ಸ್ ಇರುತ್ತೆ, ಅದನ್ನೆಲ್ಲ ಬುಕ್ಸ್ ಇರುತ್ತೆ, ಸ್ಟೋರ್ ಮಾಡ್ಕೋಬೋದು.
ಬುಕ್ಸ್ ಇರುತ್ತೆ. ಎಸ್,
ಆ್ಯಂಡ್ ಇಲ್ಲೊಂದು ಯೂನಿಕ್ ಥಿಂಗ್ ಅಂದರೆ ಅಗೇನ್ ಹಿಡನ್ ವಾಶ್ರೂಮ್ ಇದೆ.
ಓಹೋ, ಗುಡ್, ಸೂಪರ್. ನಾವು ವಾಟರ್ ಬಂದ್ಕೊಂಡೆ ಮೇಡಮ್.
ಹಾಂ, ಆ್ಯಕ್ಚುಲಿ
ನೋಡಿ, ಆರಾಮಾಗಿ ಇಲ್ಲೊಂದು ಸ್ನಾನದ ಮನೆ ಇರ್ತಕ್ಕಂಥದ್ದು ತುಂಬ ಸೂಪರಾಗಿದೆ. ಅದರಲ್ಲೂ ಗೊತ್ತೇ ಆಗಲ್ಲ ವೀಕ್ಷಕರೇ, ನೋಡಿ ಎಷ್ಟು ಚೆನ್ನಾಗಿ ಕವರ್ ಮಾಡಿದ್ದಾರೆ ಅಂತ. ಅಫ್ಕೋರ್ಸ್ ಈಗೆಲ್ಲ ಇದೆಲ್ಲ ಟ್ರೆಂಡು. ಹಾಂ, ಈ ಥರ ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಕು.
ಎಕ್ಸಾಕ್ಟ್ಲಿ
ಸುಮ್ಮನೆ ನಮಗೂ ಬೇಕು ಮಾಡಿಕೊಡಿ ಅಂದರೆ ಖಂಡಿತ ಮಾಡೋದಕ್ಕಾಗಲ್ಲ. ಅದು ಕನ್ಸ್ಟ್ರಕ್ಷನ್ ಲೆವೆಲಲ್ಲೇ ಪ್ಲ್ಯಾನ್ ಮಾಡಿಕೊಂಡ್ರೆ ಮಾತ್ರ ಇದನ್ನು ಮಾಡೋದಕ್ಕೆ ಸಾಧ್ಯ.
ಎಕ್ಸಾಕ್ಟ್. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿದ್ರಲ್ಲ ಸರ್, ಇದನ್ನ ಈಗ ನಾನು ಫ್ಲೂಟೆಡ್ ಲೂವರ್ಸ್ ಅಂತ ಹೆಂಗೆ ಹೇಳಿದೆ, ಇದು ಫ್ಲೂಟೆಡ್ ಲ್ಯಾಮಿನೇಟ್ಸ್ ಅಂತ ಬರುತ್ತೆ.
ಹಾಂ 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 ಹಾಂ, ಯಾ ಸೂಪರ್, ಖಂಡಿತ ಇಲ್ಲಿ ಫೀಲ್ ಆಗುತ್ತೆ ಇಲ್ಲಿ. ಹಾಂ,
ಎಕ್ಸಾಕ್ಟ್ಲಿ. ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಲ್ಲ ಇರ್ಬೋದು, ಬಟ್ ಇಲ್ಲಿ ಫೀಲ್ ಆಗುತ್ತೆ ನಿಮಗೆ. ಆ್ಯಂಡ್ ಒಂದು complete mirror, according again wardrobe design ಹೇಗಿದೆ ಅದೇ ಥರ ಡಿಸೈನಲ್ಲಿ ನಿಮಗೆ ಮಿರರ್ ಇದೆ.
ಎಸ್, ಹ್ಞೂ, ಇದು ಸಾಫ್ಟ್ ಕ್ಲೋಸರ್ ಇದೆಯಲ್ಲ, ಸಾಫ್ಟ್ ಕ್ಲೋಸರ್ ಇದೆ.
ಎಕ್ಸಾಕ್ಟ್ಲಿ.
ಒಳಗಡೆ ಸಹ ನೋಡ್ತಾ ಇರ್ಬೋದು, ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರೋಂಥ ಮೆಟೀರಿಯಲ್ನ ಉಪಯೋಗಿಸಿ ಬೇಕಾದಷ್ಟು ಆಪ್ಷನ್ನ ಕೊಟ್ಟು ಮಾಡಿರ್ತಕ್ಕಂಥದ್ದು.
ಡ್ರಾವರ್ಸು
ಈ ಆಪ್ಷನ್ನು ನಿಮ್ಮದೇ ಚಾಯ್ಸ್ ಇರುತ್ತಾ ಅಥವಾ ಅವ್ರಿಗೇನಾದ್ರು ಪರ್ಟಿಕ್ಯುಲರ್ ಆಗಿದ್ರೆ ಮಾಡ್ತಾರೆ ಮೇಡಮ್?
ಆ್ಯಕ್ಚುಲಿ ಅದು ಸ್ಟ್ಯಾಂಡರ್ಡ್ ಇರುತ್ತೆ ಜೆಂಟ್ಸ್ಗೆ ಮತ್ತು ಲೇಡೀಸ್ಗೆ ಅಂತ. ಬೈ ಎನಿ ಚಾನ್ಸ್ ಅವ್ರಿಗೆ ಅದು ಯಾವುದು ಲೈಕ್ ಆಗಿಲ್ಲ, ನಂಗೆ ಇದೇ ಥರ ಸೈಜಲ್ಲಿ ಡ್ರಾವರ್ಸ್ ಬೇಕು ಅಥವಾ ನನಗೆ ಸ್ಯಾರೀಸ್ ಹ್ಯಾಂಗ್ ಮಾಡ್ಕೊಳಕ್ಕೆ ಬೇಕು, ಆ ಥರ ಏನಾದರೂ ಆಪ್ಷನ್ಸ್ ಇದ್ದರೆ ಮಾಡಿಕೊಡ್ತಾರೆ.
ಅಲ್ಲ, ಅದು ಸರಿ, ಇಲ್ಲಿ ಯಾಕೆ ಇಷ್ಟೊಂದು ದೊಡ್ಡ ವಾಷರು ಸ್ಕ್ರೂ ಹಾಕಿದ್ರ ಅಂತ?
ಮೇಲೆ ಇದು
ಏನು ಹೇಳಿ ಸರ್, ಅದು ಇದು ಏನು ಹೇಳಿ ನಿಮಗೆ knobs,
ನಾಬ್ಸು design Super ಆಗಿದೆ madam.
design knobs. So full length loft ಇದೆ.
ಎಸ್,
ಕಾಟ್ ಎದುರುಗಡೆ ನಿಮಗೆ ಒಂದು ಇದನ್ನ ಒಂಥರ ಡಿಸ್ಪ್ಲೇ ಯೂನಿಟ್ ಥರ ಅಂತ ಹೇಳ್ಬೋದು.
ಸ್ಟೋರೇಜ್ ಯೂನಿಟ್ ಅಂತ ಹೇಳ್ಬೋದು, ಡಿಸ್ಪ್ಲೇ ಯೂನಿಟ್ ಅಂತ ಹೇಳ್ಬೋದು.
ಎಕ್ಸಾಕ್ಟ್
ಅಲ್ಲಿ ಮಿರರ್ ಇದ್ದಿದ್ರೆ ಖಂಡಿತ ಅದನ್ನು ಬಂದು ಡ್ರೆಸ್ಸಿಂಗ್ ಯೂನಿಟ್ ಅಂತ ಹೇಳ್ಬೋದು.
ಹ್ಞೂ ಎಕ್ಸಾಕ್ಟ್ಲಿ, ಅಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಇದೆ. ಆ್ಯಂಡ್ ಬೇಸಿಕಲಿ ಅವರು ಕ್ಲಾಸಿಕಲ್ ಡ್ಯಾನ್ಸರ್.
ಹೌದಾ? ಅಲ್ಲೇ ನೋಡೋಣ ಬನ್ನಿ, ನಮ್ಮ ವೀಕ್ಷಕರು ತೋರಿಸೋಣ.
ಸೊ Exact S.
Magic mirror. ಏನು ಮೇಡಮ್ ನೀವು ಮಿಸ್ಟರ್ ಸಂಜಯ್ ಅವ್ರನ್ನ ತೋರಿಸ್ತಾ ಇದ್ದೀರಾ?
ಹ್ಞೂ
ಈ ಹುಡುಗಿದ ರೂಮ್ ಇದು?
ಹೌದು, ಅವರು ಭರತನಾಟ್ಯ ಕ್ಲಾಸಿಕ್ ಡ್ಯಾನ್ಸರ್.
ಹಾಂ, ಕ್ಲಾಸಿಕ್ ಡ್ಯಾನ್ಸರ್ ಅನಿಸುತ್ತೆ, ಭರತನಾಟ್ಯ.
ಹೌದು,
ಓ ಸೂಪರು. ಮತ್ತು ಮಿರರ್ ತೋರಿಸ್ತೀನಿ ಅಂತ ಇವ್ರನ್ನ ತೋರಿಸ್ತಾ ಇದ್ದೀರಾ?
ಬನ್ನಿ ಸರ್ ತೋರಿಸ್ತೀನಿ.
ನಮ್ಮ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾದಲ್ಲಿ ಅವರೇ ಅಯ್ಯಪ್ಪ.
ಹೌದು, ಸೊ ಮಿರರು.
ಇದೇನಿದು?
ಸೊ ಬೇಸಿಕ್ ಅಂದರೆ ಬೇಸಿಕಲ್ಲ ತುಂಬ ಯೂನಿಕ್ ಆಗಿದೆ ಇದು ಡ್ರೆಸ್ಸಿಂಗ್ ಯೂನಿಟು.
ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಅಗೇನ್ ಬೆಡ್ ಬ್ಯಾಕಲ್ಲಿ ಯೂಸ್ ಮಾಡೋ louvers with profile lights, display unit, drawers, same colours exactly.
same colour, same material,
And the sir ಇದು ಮಿರರ್.
ತುಂಬ ಚೆನ್ನಾಗಿದೆ ಮೇಡಮ್. ಇದೊಂಥರ ಇರೋದೇ ಗೊತ್ತಾಗಲ್ಲ. ಓ, ಸಾಫ್ಟ್ ಕ್ಲೋಸರ್ ಬೇರೆ ಇದೆ.
ಹೌದು,
ಎಕ್ಸಲೆಂಟ್ ರೀ, ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಹಾಂ, ಮಿರರ್ ಎಲ್ಲ ಹಿಡನ್ ಮಾಡಿಬಿಟ್ರು, ಸಖತ್ತು. ಡಬಲ್ ಧಮಾಕ. ಒಂದು ಪೋಸ್ಟರ್ ಥರನೂ ಯೂಸ್ ಮಾಡ್ಕೋಬೋದು, ಇನ್ನೊಂದು ಡಿಸೈನು ಇದೆ, ಮತ್ತೊಂದು ಮಿರರು ಇದೆ. ಆ್ಯಂಡ್ ಬೆಳಿಗ್ಗೆ ಎದ್ದ ತಕ್ಷಣ ಮಿರರ್ ನೋಡಬಾರ್ದು ಅಂತಾರೆ, ಆದ ಕಾರಣ ಅದನ್ನು ಈ ರೀತಿ ಕ್ಲೋಸ್ ಮಾಡಿ ಇಟ್ಕೋಬೋದು.
ಎಕ್ಸಾಕ್ಟ್ಲಿ, ಹೌದು ಹೌದು
ಹಾಂ, ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತೆ ಈಗ ಯಾವ ರೂಮ್ ನೋಡ್ತಾ ಇದ್ದೀವಿ?
ಸರ್. ಇದಿಷ್ಟು ಡಾಟರ್ಸ್ ಬೆಡ್ರೂಮ್ ಬಗ್ಗೆ. ಇನ್ನೊಂದು ಬಾಯ್ ಸನ್ ಬೆಡ್ರೂಮ್ ಇದೆ, ನೋಡೋಣ ಬನ್ನಿ.
ಸನ್ ಬಾಯ್. ಹಾಂ ಬನ್ನಿ. ಸನ್ ಬೆಡ್ರೂಮ್, ಸಣ್ಣ ಬೆಡ್ರೂಮೇ ಹೇಗೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಬನ್ನಿ ಸರ್ ನೋಡೋಣ.
ಬನ್ನಿ ಪ್ಲೀಸ್. ಓಕೆ ವೀಕ್ಷಕರೇ, ಹೆಣ್ಮಗು ರೂಮ್ ನೋಡಿದ್ರಲ್ಲ, ಈಗಿದು ಗಂಡು ಮಗು ರೂಮು. ಈ ಮನೇಲಿರ್ತಕ್ಕಂಥ ಪಾಪು ರೂಮು. ನೋಡೋದಕ್ಕೆ ಹೇಳೋದಕ್ಕೆ ಹೆಸರಷ್ಟೇ ಪಾಪು. ನೋಡಿ ಎಷ್ಟು ದೊಡ್ಡದಾಗಿ ವಿಶಾಲವಾಗಿ ಏನೆಲ್ಲ ಒಂದು ಡಿಸೈನಲ್ಲಿ ಇದೆ ರೂಮು ಅಂತಂದರೆ ಎಕ್ಸಲೆಂಟ್. ಬಟ್ ಇದು ಹೆಂಗೆ ಅವ್ರ ಫೇವ್ರೇಟ್ ಕಲರ್ಸ್ ಚೂಸ್ ಮಾಡಿ ಮಾಡಿರ್ತಕ್ಕಂಥದ್ದಾ?
ಹೌದು, ಅಂದರೆ ಹಾಂ
ಯಾಕೆ ನಾನು ನೋಡ್ತಾ ಇದ್ದೆ ಇವತ್ತು ಆ ಮಗುನೂ ಸಹ ಇದೇ ಬಣ್ಣದಲ್ಲಿ ಒಂದು ಟೀ ಶರ್ಟ್ ಹಾಕಿತ್ತು. ಹಾಂ
ಅಂದರೆ ಈಗ ಹುಡುಗರು ಅಂದರೆ ಸ್ವಲ್ಪ ಬ್ಲೂ ಇರುತ್ತೆ, ಹುಡುಗಿರಂದ್ರೆ ಸ್ವಲ್ಪ ಪಿಂಕ್ ಇರುತ್ತೆ.
ಹ್ಞೂ
ಪಾಪುಗೆ ಬ್ಲೂ ಕಲರ್ ಇಷ್ಟ ಆಗುತ್ತೆ ಅನ್ಸುತ್ತೆ.
ಹ್ಞೂ
ಸೊ ಅದಕ್ಕೋಸ್ಕರ ಈ ಕಲರಲ್ಲಿ ನಾವು ಡಿಸೈನ್ ಮಾಡಿರೋದು.
ಹ್ಞೂ ಹ್ಞೂ
ಬೇಸಿಕಲಿ ಇಲ್ಲೇನೇನಿದೆ ಅಂದರೆ sir, wardrobe, of course study unit, cot, ಮತ್ತು ಆ ಕಡೆ ಒಂದು ನಿಮಗೆ ಟಾಯ್ಸ್ದೇ ಒಂದು, ಹಾಂ ಹೌದು, ಆ್ಯಂಡ್ ಇನ್ನೊಂದು ನಿಮಗೆ ಕ್ಲೋತ್ಸ್ ಅಂದರೆ ಯೂಸ್ ಕ್ಲೋತ್ಸ್ಗೆ ಇರೋಕ್ಕೊಂದು ಸ್ಟೋರೇಜ್ ಇದೆ.
ಟಾಯ್ಸ್ ಒಂದು ಅಲ್ಮೇರಾ. Okay.
So let's start from here sir.
ಹ್ಞೂ
ಇಲ್ಲಿ ನಿಮಗೆ ಸ್ಟಡಿ ಯೂನಿಟ್ ಮಾಡಿದ್ದೀವಿ with open and close storage.
ಹ್ಞೂ ಹ್ಞೂ
And ಇದು ಕಾಟ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ king size cot with hydraulic lift ups.
Okay.
So ಇಲ್ಲಿ ಎಲ್ಲ ಕಡೆ ಏನು ಮಾಡಿದೀವಿ ಅಂದರೆ ಸರ್, ರೂಮಲ್ಲಿ ಒಂದೊಂದೇ ಸೈಡ್ ಟೇಬಲ್ಸ್ ಕೊಟ್ಟಿದ್ದೀವಿ and bed back wall design.
ಹ್ಞೂ
ಅದ್ರ ಹಿಂದೆ ನಿಮ್ಗಿರೋದು ಕಸ್ಟಮೈಸ್ ವಾಲ್ ಪೇಪರು.
ಹ್ಞೂ ಹ್ಞೂ
ಇದೇನಾಗುತ್ತೆ ಅಂದರೆ ಕಸ್ಟಮೈಸ್ ವಾಲ್ ಪೇಪರ್ ಅಂತ ಬಂದಾಗ PDF ಫಾರ್ಮೆಟಲ್ಲಿ ನಿಮ್ಗೆ ಯಾವುದೇ ಲೈಕ್ ಆಗೋ ಫೋಟೋಸ್ ಕೊಟ್ಟರು ಅದನ್ನು ಕಸ್ಟಮೈಸ್ ಮಾಡ್ಬೋದು ಸರ್.
ಏನು ಸೈಜ್ ಬೇಕಾದ್ರೂ ಮಾಡ್ತೀರಾ?
ಹೌದು, ಡಿಪೆಂಡ್ಸ್ ಆನ್ the wall ಸೈಜಲ್ಲಿ ಕಸ್ಟಮೈಸ್ ವಾಲ್ ಪೇಪರ್ ಮಾಡ್ಕೊಳ್ಳೋದು.
ಇಲ್ಲೂ ಸಹ ಸೀಲಿಂಗು ಮಾಡಿದ್ದಾರೆ ಮೇಡಮ್, ವರ್ಕು ಜಸ್ಟ್ ಸಿಂಪಲ್ ಆಗಿದೆ.
ವೆರಿ ಸಿಂಪಲ್ ಸೀಲಿಂಗು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲೊಂದೆರಡು ಲೆಡ್ಜ್ ಕೊಟ್ಟಿರೋದು ಸರ್. ಲೆಡ್ಜ್ ಕೊಟ್ಟಿರೋದ್ರಿಂದ ಡಿಸ್ಪ್ಲೇ ಇಟ್ಕೋಬೋದು. ನೀವು ಅಲ್ಲಿ ನೋಡ್ತಿದ್ರೆ ಒಂದು ಇವಾಗಷ್ಟೇ ನೋಡಿದ್ವಲ್ಲ ಸರ್, ಫುಲ್ ಸ್ಟಾರ್ಸ್ ಎಲ್ಲ ಆಪ್ಟಿವ್.
ಸ್ಟಾರ್ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಬೇಕಾದ್ರೆ ಆ ಒಂದು ಏನದು ಸ್ಟಾರ್ ಲೈಟ್ದು ಒಂದು ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೀವು ಸಹ ತರಿಸ್ಕೋಬೋದು. ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂದರೆ ಅಮೇಝಿಂಗ್ ಆಗಿರುತ್ತೆ. ಅದರಲ್ಲೂ RAV ಏನಾದ್ರು ಇಂಟೀರಿಯರ್ ಡಿಸೈನ್ ಮಾಡಿದರೆ ಖಂಡಿತ ಆ ಸೀಲಿಂಗ್ಗೆ ನೀವು ಅದನ್ನು ಪರ್ಚೇಸ್ ಮಾಡಿಬಿಡಿ, ಇನ್ನೂ ರೂಮ್ನ ಅಂದ ಹೆಚ್ಚಿಬಿಡುತ್ತೆ.
Thank you, thank you sir.
ಏನಂತೀರಾ? Yes
And ಇನ್ನು ಕಾಟ್ ಆಪೋಸಿಟಲ್ಲಿ ಒಂದು ವಾರ್ಡ್ರೋಬ್ ಇದೆ. ಇದನ್ನು ಸ್ಲೈಡಿಂಗ್ ಕೊಟ್ಟಿರೋದ್ರಿಂದ ಸರ್, ಯಾಕೆ ಸ್ಲೈಡಿಂಗ್ ಕೊಟ್ಟಿದ್ದೀವಿ ಅಂದರೆ ಸ್ಪೇಸ್ ನಿಮಗೆ ಕಿಂಗ್ ಸೈಜ್ ಕಾಟ್ ಕೊಟ್ಬಿಟ್ಟಿದ್ದೀವಿ. ಅಲ್ಲಿ ಓಡಾಡೋಕ್ಕೆ ಜಾಗ ಬೇಕು, ಮಗು ಓಡಾಡ್ತಿರುತ್ತೆ, ಆಟ ಆಡ್ತಿರುತ್ತೆ, ಅದಕ್ಕೋಸ್ಕರ ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದೀವಿ. 2 shutters wardrobe and complete loft. Again ಅದು ಕೂಡ ನಿಮಗೆ blue shade colour, blue and white and grey ಥೀಮಲ್ಲಿದೆ. Okay, and next ಇಲ್ಲಿ ಅಲ್ಲೊಂದು ಟಾಯ್ಸ್ದು ಮತ್ತು ಯೂಸ್ಡ್ ಕ್ಲೋತ್ಸ್ ಮಾಡೋ ಒಂದು ಸ್ಟೋರೇಜ್ ಇದೆ, ಅದನ್ನು ನೋಡೋಣ ಬನ್ನಿ. ಸೊ ನಾನು ಮೆನ್ಷನ್ ಮಾಡಿದ್ನಲ್ಲ ಇದು ಟಾಯ್ ಯೂನಿಟ್ಸ್ ಅಂತ. ಆಸ್ it's a ಬಾಯ್ ಅವ್ರ ಹತ್ರ ತುಂಬ ಟಾಯ್ಸ್ ಇದೆ. ಸೊ ಜಸ್ಟ್ ಟಾಯ್ಸ್ ಸ್ಟೋರ್ ಮಾಡೋಕ್ಕಂತಲೇ ಒಂದು ಸ್ಟೋರೇಜ್ ಕೊಟ್ಟಿರೋದು. ಆ್ಯಂಡ್ ಈಗ ಇಲ್ಲಿ ಬಾಯ್ ರೂಮ್ ಇರೋದ್ರಿಂದ ಡೆಡಿಕೇಟೆಡ್ ಡ್ರೆಸ್ಸಿಂಗ್ ಯೂನಿಟ್ ಅಂತ ಏನೂ ಕೊಟ್ಟಿಲ್ಲ, ಒಂದು ಫುಲ್ ಲೆಂತ್ ಮಿರರ್ ಇದೆ. ಆ್ಯಂಡ್ ನಾನು ಮೆನ್ಷನ್ ಮಾಡಿರ್ತೀನಿ, ತುಂಬ ಸಲ ಮೆನ್ಷನ್ ಮಾಡಿದ್ದೀನಿ, ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿ ಇರೋದ್ರಿಂದ ಪ್ರತಿಯೊಂದು ಟೈಲ್ ಸೆಲೆಕ್ಷನ್ಗೆ ನಮ್ಮದು ಡಿಸೈನರ್ ಸಜೆಷನ್ಸ್ ಇರುತ್ತೆ, ಅಥವಾ depends on the theme, room theme ನಾವು ಟೈಲ್ಸ್ನ ಸೆಲೆಕ್ಟ್ ಮಾಡ್ಬೋದು. ಸೊ ಈ ಬಾತ್ರೂಮಲ್ಲಿ ಕೂಡ depends on the room theme blue colour ಶೇಡ್ಸಲ್ಲೇ ನಾವು ಟೈಲ್ಸ್ನ ಚೂಸ್ ಮಾಡಿದ್ದೀವಿ. ಆ್ಯಂಡ್ ಈಗ ಡೋರ್ ಕ್ಲೋಸ್ ಆದಮೇಲೆ ಅಲ್ಲೊಂದು ನಿಮಗೆ ಒಂದು ಯೂನಿಟ್ ಇದೆ. ಸೊ this is ಇದು ಯೂಸ್ ಕ್ಲೋತ್ ಯೂನಿಟ್. ಏನಾಗುತ್ತೆ, ಯೂಸ್ ಕ್ಲೋತ್ ಯೂನಿಟಲ್ಲಿ ನಾವು ಶಟರ್ಸ್ಗೆ ಸ್ವಲ್ಪ ಈ ಥರ ವೆಂಟಿಲೇಟ್ ಆಗೋದಕ್ಕೆ, ವೆಂಟಿಲೇಟ್ ಒಳಗೆ ಅಂದರೆ ವೆಂಟಿಲೇಷನ್ ಹೋಗೋದಕ್ಕೆ ಗ್ಯಾಪ್ ಕೊಟ್ಬಿಟ್ಟಿರ್ತೀವಿ. ಸೊ ಅವರು ಬೇಸಿಕಲಿ ಇಲ್ಲಿ ಬುಕ್ ಶೆಲ್ಫ್ ಥರ ಆ್ಯಕ್ಟ್ ಆಗಿದೆ, ಯಾಕಂದರೆ ಇದು ತುಂಬ ಚಿಕ್ಕ ಮಗು, ಇನ್ನು ಏನೋ ಆ ಥರ ಜಾಸ್ತಿ ಸ್ಕೂಲ್ಸ್ ಬಟ್ಟೆ ಅಷ್ಟೇ ಇರುತ್ತೆ, ಅದರಿಂದ ಅವರು ಬುಕ್ ಶೆಲ್ಫ್ ಥರ ಯೂಸ್ ಮಾಡಿದ್ದಾರೆ. ಬಟ್ ಇದು ತುಂಬ ಮಾಸ್ಟರ್ ಬೆಡ್ರೂಮಲ್ಲಿ ಅಥವಾ ಈಗ ಆಫೀಸೆಲ್ಲ ಹೋಗೋರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಸೊ ಇದಿಷ್ಟು boys, I mean sons bedroom ಬಗ್ಗೆ.
ಓಕೆ ವೀಕ್ಷಕರೇ, ಕಂಪ್ಲೀಟಾಗಿ ಮನೆಯ ಹೋಮ್ ಟೂರ್ ನೋಡಿದ್ರಿ, ಏನನ್ನಿಸ್ತು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಮನೆಯಲ್ಲಿ ತಮ್ಗೆ ಇಷ್ಟ ಆಗಿರ್ತಕ್ಕಂಥ ಡಿಸೈನ್ ಏನು, ಕಲರ್ ಥೀಮ್ ಏನು, ಅಥವಾ ನಿಮ್ಗೆ ಇನ್ನೂ ಏನು ಬೇಕನ್ಸುತ್ತೆ ಸಜೆಷನ್ನು ಸಹ ಕೊಡ್ಬೋದು ಅಲ್ವಾ?
Yes sir,
ಕಂಪ್ಲೀಟಾಗಿ ಮನೆಯ ಹೋಮ್ ಟೂರ್ ಮಾಡಾದ್ಮೇಲೆ ಈಗ ಬಂದು ವಿಡಿಯೋ ಕೊನೆಯಲ್ಲಿ RAV ಬಗ್ಗೆ ಹಾಗೆ ಅವ್ರು ಮಾಡ್ತಕ್ಕಂಥ ಅನೇಕ ಪ್ರಾಜೆಕ್ಟ್ಗಳ ಬಗ್ಗೆ ನಾವು ನಿಮಗೆ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲೂ ತಿಳಿಸ್ಕೊಡ್ತೀವಿ. ಹಾಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಕಂಪ್ಲೀಟಾಗಿ RAV ಅವರ ಫೋನ್ ನಂಬರು, ವೆಬ್ಸೈಟು, ಅಡ್ರೆಸ್ಸು, ಅವ್ರು ಈಗಾಗಲೇ ಸಾಕಷ್ಟು ಮನೆಯ ಈ ರೀತಿಯಾದಂಥ ಹೋಮ್ ಟೂರ್ ಮಾಡಿರ್ತಕ್ಕಂಥ ವಿಡಿಯೋ ಲಿಂಕ್ಸು ಪ್ರತಿಯೊಂದನ್ನು ಕೊಡ್ತೀವಿ. ಮೇಡಮ್, ಇನ್ನು ಈ ಮನೆಗೆ ಎಷ್ಟು ಬಜೆಟ್ ಆಗಿರೋದು ಅಂತ ಕಸ್ಟಮರ್ ಕೇಳೋರು ಏನು ಹೇಳ್ತೀರಾ?
yes sir. ಡೆಫಿನೆಟಾಗಿ ಯಾರಿಗಾದರೂ ತಿಳ್ಕೊಬೇಕನ್ನೋ I mean interest ಇದ್ದರೆ ಪ್ಲೀಸ್ ಕಾಲ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ.
ಎಸ್, ಮತ್ತೇನಾದ್ರು ಹೇಳೋದಿದೆ ನಮ್ಮ ವೀಕ್ಷಕರ ಜೊತೆ?
Yes sir. ಹಾಂ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದೆಲ್ಲ ಡೀಟೇಲ್ಸ್ ಇದೆ in terms of locations, contact number. ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ please do contact RAV for the more details.
Yes, everything is transparent ವೀಕ್ಷಕರೇ. ಕಂಪ್ಲೀಟಾಗಿ ಕಣ್ಣು ಕಟ್ಟಿದಾಗೆ ಮಾಡಿರ್ತಕ್ಕಂಥ ಕೆಲಸನ, ಏನು ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ, ಏನು ಥೀಮಲ್ಲಿ ಮಾಡಿದ್ದಾರೆ ಅನ್ನೋದನ್ನು ತೋರಿಸಿದ್ದೀವಿ. ಇದೇ ರೀತಿಯಾಗಿ ಮತ್ತಷ್ಟು ಮನೆಯ ಹೋಮ್ ಟೂರ್ ಮಾಡ್ತೀವಿ, ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ. Thank you madam.
Thank you, thank you sir.